ಹ್ಮ್.
ನಾಲ್ಕು ಹೆಣ್ಣು ಮರಿ ಒಂದು ಗಂಡು ಮರಿ ತಂದಿದ್ದೆ. ಇದು ವರ್ಷಕ್ಕೆ ಮೂವತ್ತು ಸಾವಿರ ಬಾಡಿಗೆ ಕೊಟ್ಕೊಂಡು, ನಮ್ದೇನು ಸ್ವಂತ ಇಲ್ಲ.
ಹಾ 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 ಹಾ
ಮರಿ ಐದು ಸಾವಿರ, ಐದುವರೆ ಸಾವಿರ, ಆರು ಸಾವಿರ, ಆರೂವರೆ.
ಹಾ ಹಾ ಹಾ
ಈ ಪ್ರಾಣಿಗಳಲ್ಲೇ ಜೀವನ ಮಾಡ್ಕೊಯ್ತಾವೆ. ಜಮೀನು ಗಿಮೀನು ಎರಡೂ ಇಲ್ಲ. ಐದು ಕೆ ಜಿ ಮರಿ ತವಿಂದ ಐನೂರು ಕೆ ಜಿ ಹಂದಿ ಬರ್ತದೆ.
ಹಾ ಹ್ಮ್
ಆ ಕಾಯಿಲೆ ಏನಾದ್ರು ಬಂತು ಅಂದ್ರೆ ಅದು ಒಂದ್ ಮರಿಗೆ ಅಟ್ಯಾಚ್ ಆಯ್ತು ಅಂದ್ರೆ ಅಲ್ಲಿ ಇರುವೆಲ್ಲ ನಾಶ ಆಗೋಯ್ತದೆ.
ಸೀಮೆ ಹುಲ್ಲು ಹಾಕಿ, ಆಮೇಲೆ ಜೋಳ ಹಾಕಿ, ರಾಗಿ ತಿನ್ನಿ ಹಾಕಿ, ಏನ್ ಬೇಕಾದ್ರೂ ಹಾಕಿ, ಒಂದ್ ಹಂದಿ ಒಂದ್ ಮರಿ ತವಿಂದ ಇಪ್ಪತ್ತು ಮರಿ ಆಗ್ತದೆ.
ಹ್ಮ್.
ನಮ್ಮ ಫಾರಂ ಅಲ್ಲಿ ಇದುವರೆಗೂ ಒಂದ್ ಏಟು ಆಗಲಿಲ್ಲ.
ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶೂಟಿಂಗ್ ಕೃಷ್ಣ. ನಾವಿವತ್ತು ಪಶುಸಂಗೋಪನೆಯಲ್ಲಿ ಹಂದಿ ಸಾಕಾಣಿಕೆಯ ಒಂದು ಫಾರಂಗೆ ಬಂದಿದ್ದೀವಿ. ಇಲ್ಲಿ ಹೇಗೆ ಹಂದಿಯನ್ನ ಸಾಕ್ತಾರೆ, ಎಷ್ಟು ಕ್ಲೀನ್ ಆಗಿ ಸಾಕ್ತಾರೆ, ಅದರಿಂದ ಎಷ್ಟು ಆದಾಯ ಬರುತ್ತೆ, ಅದರ ಆರೋಗ್ಯದ ಸ್ಥಿತಿಗಳನ್ನ ಹೇಗೆ ನೋಡ್ಕೋಬೇಕು, ಹಾಗೂ ಕಡಿಮೆ ಬಂಡವಾಳ ಬಂಡವಾಳದಲ್ಲಿ ನಾವು ಒಂದು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದಂತ ಒಂದು ಫಾರಂ ನಲ್ಲಿ ಇದೀವಿ. ಸೊ ಇವರ ಮೂಲ ಆದಾಯ ಎಷ್ಟಾಗುತ್ತೆ, ಇದಕ್ಕೆ ಮೂಲವಾಗಿ ಏನೇನ್ ಬೇಕಾಗುತ್ತೆ, ಬೆಲೆ ಇದೆ, ಫಾರಿನ್ ಕಂಟ್ರೀಸ್ ಅಲ್ಲೆಲ್ಲ ತುಂಬಾ ಯೂಸ್ ಮಾಡ್ತಾರೆ ಹಾಗೂ ನಮ್ಮಲ್ಲೂ ಕೂಡ ತುಂಬಾ ತ- ತಿಂತಾರೆ. ಸೊ ಬೇಸಿಗೆಯಲ್ಲಂತೂ ಇನ್ನೂ ಡಿಮ್ಯಾಂಡ್ ಇರುತ್ತೆ. ಹಾಗಾಗಿ ಮುಜುಗರ ಪಟ್ಕೊಳ್ತೇನೆ, ನೀವೇನಾದ್ರೂ ಒಂದು ಹಂದಿ ಸಾಕಾಣಿಕೆಯನ್ನ ಮಾಡಿದ್ರೆ ಆ, ನಿಜವಾಗ್ಲೂ ಹೇಳ್ತೀವಿ ಒಂದು ಒಳ್ಳೆಯ ಆದಾಯವನ್ನ ಮಾಡ್ಬೋದು ಅಂತ ಹೇಳ್ತಾ ಈ ಎಲ್ಲಾ ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತಾ ಹೋಗ್ತೀವಿ.
ತಂದೆಯವರು ರಾಮು ಅಂತ ಅವ್ರ ಹೆಸರು, ಅವ್ರ ಮಗನಾಗಿ ನಾವು ಸೀನಾ ಅಂತ ನನ್ನ ಹೆಸರು.
ಹಾ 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 ಹಾ
ಅಂದ್ರೆ ಅವರಲ್ಲಿ ನನ್ಗೂ ಅಷ್ಟು ಅವರಷ್ಟು ಅನುಭವ ನನಗಿಲ್ಲ.
ಹಾ ಹಾ ಹಾ
ಅಂದ್ರೆ ಅವರು ಎಷ್ಟೆಷ್ಟು ಸಾಕಿ ಎಲ್ಲ ಅನುಭವ ಆಗೈತೆ.
ಅನುಭವ ಆಗೈತೆ, ಹೌದು.
ಅಂದ್ರೆ ನಾವು ಈಗ ಒಂಚೂರು ಎಲ್ಲ ಅವರಿಂದ ಕಲ್ತ್ಕೊತಾ ಇದೀವಿ.
ಹಾ ಹಾ ಓಕೆ.
ಹಾ ಯಾಕಂದ್ರೆ ನಾವು ಸಹ ಹೊರಗಡೆ ಎಲ್ಲ ಇದು ಮಾಡ್ಲೇಬೇಕು ಅಂತ ನಾನು ಹೋಗಿ ಮಾಡ್ಬೇಕು ಅಂತ ಹೊರಗಡೆ ಫಾರಮ್ಗೆ ಹೋಗಿ ನಾನು ಮೂರ್ ವರ್ಷ ನಾಲ್ಕು ವರ್ಷ ಫಾರಂ ಅಲ್ಲಿ ಇದ್ದು ಕೆಲಸ ಕಲ್ತ್ಕೊಂಡು ಅಲ್ಲಿ ಫಾರಂ ಅಲ್ಲೇ ಸಂಪಾದನೆ ಮಾಡಿ ಅಲ್ಲಿ ಈ ಕೆಂಪು ಹಂದಿ ಇದು ಡಿವರ್ಕ್ ಅಂತಾರೆ ಇದ್ರದ್ದು ಹಂದಿ ಹೆಸರು, ಆದ ಆ ಜಾತಿ ತನ್ ತಂದಿ ನಾವು ಬಿಟ್ಕೊಂಡಿದ್ದು, ನಾವು ಮಾಡ್ಕೊಂಡಿರೋದು.
ಹ್ಮ್ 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 ಓ, ನೀವು ಇಲ್ಲಿ ಬ್ರೀಡ್ ಮಾಡಿರೋದು.
ಆಗೆಲ್ಲ ನಾಟಿ ಹಂದಿ ನಮ್ಮ ಹತ್ರ.
ಹಾ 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 ಓಕೆ.
ಅವಾಗ್ಲೇ ಸರ್ ಹಾಲ್ ಕುಡಿ ಮರಿನೇ ಒಂದ ಲೆಕ್ಕಾಚಾರದಲ್ಲಿ ಹದಿನೈದು ಸಾವಿರ ಸರ್ ಒಂದ್ ಮರಿ.
ಹ್ಮ್. ಓಹೋ ಹೋ.
ಎರಡ್ ಸಾವಿರದ ಒಂಬತ್ತರಲ್ಲಿ ಹದಿನೈದು ಸಾವಿರ ಆ ಮರಿ, ಕೆಂಪು ರೆಡ್ ಮರಿಗೆ.
ಹ್ಮ್ ಹ್ಮ್
ಅವಾಗ್ಲೇ ಒಂದ್ ಮರಿ ಬೀಡ್ ತಂದು ನಾನು ಮರಿ ಮಾಡ್ಕೊಂಡು ಇಷ್ಟು ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಒಳ್ಳೆ ಸಂಪಾದನೆ ಮಾಡ್ಬೋದು.
ಓಕೆ.
ನಾವೇ ಎಷ್ಟು ಕಷ್ಟಪಟ್ಕೊಂಡು ಬಾಡಿಗೆ ಕಟ್ಕೊಂಡು ಮಾಡ್ತಾ ಇದೀವಿ ಅಂದ್ರೆ ನಮ್ಗಿರೋ ಲಾಭದಲ್ಲಿ ಅವ್ರು ತಿಳ್ಕೋಬೇಕು.
ಹಾ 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 ಹೌದೌದೌದು. ಇದು ಎಷ್ಟು ಮರಿ ಹಾಕಿದೆ ಅಣ್ಣ ಇದು?
ಸರ್ ಇದು ಹತ್ತು,
ಇದು ಹತ್ತು ಹಾಕಿತ್ತು.
ಹಾ ಹಾ ಹಾ
ತಾಯಿನೂ ಇಲ್ಲೇ ಇದೆ.
ಇದು ರೆಡ್ ಸರ್. ಇದು ಇದು ವೈಟ್ ಅಲ್ಲ, ವೈಟ್ ಆ
ಹಾ
ರೆಡ್ಡು.
ಕಡೆ ಇದೆ, ಇದು ರೆಡ್.
ಓಕೆ.
ಇದೆಷ್ಟು ದಿನದನ ಈಗ?
ಈಗ ರಾತ್ರಿ ಹಾಕಿರೋದು.
ಓ, ರಾತ್ರಿ ಹಾಕಿರೋದಾ?
ರಾತ್ರಿ ಹಾಕಿರೋದು. ಹಾ, ಒಂದಿನ ಮರಿ ಇದು, ಒಂದಿನ ಮರಿ.
ಹಾ, ಈಗ ಇವತ್ತು ಹಾಕಿರೋದು.
ಒಂದ್ ದಿನದ ಮರಿ ಮಾತ್ರ.
ಹಾ
ಹಾ, ಒಂದೇ ದಿವ್ಸದ ಮರಿ ಇದು.
ಹಾ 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 ಹಾ. ಇದನ್ನ ನೀಟಾಗಿ ಈಗ ಪಾಲನೆ ಮಾಡ್ಲೇಬೇಕು.
ಹಾ
ಹಾ
ನೀಟಾಗಿ ಪಾಲನೆ ಮಾಡಿದ್ರೆ.
ಹಾ,
ನೋಡ್ಕೋಬೇಕು ಸರ್. ಇದ
ಹಾ
ನೋಡ್ಕೋಬೇಕು.
ಒಂದ ಮೂರ್ ದಿನ ನೋಡ್ಕೊಬಿಟ್ರೆ ಏನು ಆಗಲ್ಲ
ಹಾ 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 ಹಾ. ಎಷ್ಟು ಮರಿ ಹಾಕಿದೆ ಅಣ್ಣ ಇದು?
ಇದು ಹತ್ತು ಹಾಕಿತ್ತು, ಒಂದ್ ಮರಿ ಹೋಗ್ಬಿಟ್ಟಿತ್ತು ಹೊಟ್ಟೆ ಒಳಗೆ.
ಹ್ಮ್ ಹ್ಮ್.
ಇನ್ನು ಒಂಬತ್ತವೆ ನೋಡಿ.
ಯಾವ ತರ ಅದು ತಾನೇ ಮರಿ ಹಾಕತ್ತಾ, ನೀವೇನಾದ್ರೂ ಸಪೋರ್ಟ್ ಮಾಡ್ಬೇಕು?
ನಾವು ಇರ್ಬೇಕು ಇಲ್ಲಿ, ಮರಿ ಹಾಕುವಾಗ ಇರ್ಬೇಕು.
ಹಾ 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 ಹಾ.
ಸರ್. ಅದು ಏನಾಯ್ತದೆ ಗೊತ್ತಾ, ಮರಿ ಹಾಕುವಾಗ ಹಂದಿ ಏನಾರು ಒಂದ್ ಸ್ವಲ್ಪ ಕ್ರಾಸ್ ಏನಾರ ಒಂದ್ ಸ್ವಲ್ಪ ಚೆಂಗ್ಲಾಡ್ತು ಅಂದ್ರೆ ಹೊಟ್ಟೆ ಒಳಗೆ ಮರಿ ಅಡ್ಡಾಡ ತಿರ್ಕೊಬಿಡ್ತದೆ.
ಹ್ಮ್ ಹ್ಮ್. ಹಾ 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 ಹಾ
ಮರಿ ಹೊಟ್ಟೆ ಒಳಗೆ ಅಡ್ಡಾಡ ತಿರ್ಕೊಬಿಟ್ಟಾಗ ಅದು ಬದುಕಲ್ಲ ಹಂದಿ.
ಹಾ ಹಾ
ಹಂದಿ ನೋವಿಗೆ ಹೋಗ್ಬಿಡ್ತದೆ.
ಮರಿ ಹಾಕ್ದಾಗ ಮರಿ ಹಾಕ್ದಾಗ ಸಹ ನೋಡಿ ಹಿಂಗೆ ಎದೆ ತೊಟ್ಟಿ ಹಿಂಗ್ ಕುಡಿಸಿ ಎಲ್ಲ ಕಚ್ಚಿಸ್ಬೇಕು.
ಹಾ, ಹಂದಿನೂ ಹೋಗ್ಬಿಡ್ತದೆ,
ಎದೆ ತೊಟ್ಟಂಗೆ ಹಿಂಗೆ ಹಂಗ್
ಹಾ ಹಾ ಹಾ. ನಾವೇ ಕೈಯಿಂದ ಅಣ್ಣ.
ಏನು ಮಾಡಲ್ಲ
ಕಚ್ಚಿಸ್ಬೇಕು.
ಹಾ ಹಾ.
ಸರ್.
ಒ- ಒಂದ್ ಒಂದು ಸ್ವಲ್ಪ ಗಿಣ್ಣಾರ್ ನೆಕ್ಬಿಡ್ತು ಅಂದ್ರೆ ಆಮೇಲೆ ಏನಾಗಲ್ಲ ಮರಿ.
ಈಗ ಮರಿ ಹಾಕಿರೋ ಹಂದಿಗೆ ಏನಾದ್ರು ಸಪ್ರೇಟ್ ಆಗಿ ಫುಡ್ ಕೊಡ್ತೀರಾ ಅಣ್ಣ?
ಹ್ಮ್, ಪುಟ್ ಕೊಡ್ತೀವಿ, ಗಂಜಿ ಗಂಜಿ ಕೊಡ್ತೀವಿ.
ಹಾ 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 ಹಾ. ಸಪ್ರೇಟ್ ಆಗಿರುತ್ತೆ.
ಹ್ಮ್,
ಅದು ಚೀಲ ಸರ್, ಮರಿ ಚೀಲ
ಹಾ ಹಾ
ಈ ಮರಿ ಚೀಲ ರಾತ್ರಿ ಇದ್ದಿರೋದು.
ಹಾ ಹಾ.
ಆ, ನೋಡಿ ನಾವು ಹಂಚ್ಕೊಳ್ಳೋದು, ನಾವು ಕೈಲೇ ಬರ್ಕೋತೀವಿ.
ಹಾಕೊಳ್ಳಿ.
ಕೆಲವು ಜನ ಬರ್ಲ್ ತಗೊಂಡು ಇದ್ ಮಾಡ್ಕೋತಾರೆ, ನಾವೇನಿಲ್ಲ.
ಹೌದೌದು ಹೌದೌದು. ಇದರಿಂದ ನಮ್ಗೆ ಅನ್ನ ಆಗ್ತಾ ಇದೆ ಅಂದ್ರೆ ನಾವು ಅದನ್ನ ನೀಟಾಗಿ ಮಾಡ್ಬೇಕು.
ಅ- ಅದು ನಮ್ಮ ಸಾಕ್ತದೆ ಸರ್, ಅದನ್ನ ಅಸಹ್ಯ ಪಟ್ಕೊಂಡ್ರೆ ಆಗಲ್ಲ.
ಹೌದು. ಆಗಲ್ಲ ಆಗಲ್ಲ, ನಿಜವಾಗ್ಲೂ ಆಗಲ್ಲ.
ಹಾ, ಅದು ಎತ್ತು ತಾಯಿ ಅನ್ನ ಕೊಡ್ತಾವಳೆ, ಈ ಭೂಮಿ ತಾಯಿ ಹೆಂಗ್ ಅನ್ನ ಕೊಡ್ತದವಳು, ಇದುವೇ ನಮ್ಗೆ ಅನ್ನ ಕೊಡ್ತಾ ಇರೋದು ಭೂಮಿ ತಾಯಿ ಸಮಾನಿಯೇ.
ಇದೊಂದು ವೃತ್ತಿ ಅಂತಾನೆ ಭಾವಿಸ್ಕೊಂಡು ಮಾಡ್ಬೇಕು. ಹಾ ಹಾ ಹಾ. ಹೌದೌದು. ಈಗ ಅದಕ್ಕೆ ಏನ್ ಸಪ್ರೇಟ್ ಆಗಿ ಫುಡ್ ಕೊಡ್ತೀರಾ ಅಣ್ಣ ಈಗ?
ಈಗ ಫುಡ್ ಗಂಜಿ ಕೊಡ್ತೀವಿ. ಈಗ ರಾಗಿ ಆಮೇಲೆ ಗಂಜಿ ಗಂಜಿನ ಒಂದ್ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿ ಇವತ್ತೊಂದ್ ದಿನ ಕೊಡ್ತೀವಿ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಏನ್ ಹಾಕಲ್ಲ, ಮಾಮೂಲಿ ನೀರ್ ಹಾಕ್ತೀವಿ, ಫುಡ್ ಹಾಕ್ತೀವಿ.
ಮಾಮೂಲಿ.
ಒಂದ್ ಸ್ವಲ್ಪ ಅನ್ನ ಫಿಲ್ಟರ್ ಮಾಡಿ, ವೈಟ್ ಅನ್ನನ ಫಿಲ್ಟರ್ ಮಾಡಿ ನೀರಲ್ಲಿ ಹಾಕ್ತೀವಿ.
ಒಂದು ದಿನ ಮಾತ್ರ ಗಂಜಿ ಕೊಡೋದು.
ಅದಕ್ಕೆ ಹಾ ಹಾ
ಮಸಾಲೆ ಐಟಮ್ ಏನಿರಲ್ಲ ಅದ್ರಲ್ಲಿ ಎಲ್ಲ ತಗೊಬಿಡ್ತೀವಿ. ಎಲ್ಲ ಆಗ ಸಪ್ಪೆ ಹಾಲ್ ತರನೇ ಇರ್ಬೇಕು ಅದು.
ಹಾ ಹಾ ಹಾ. ಅಂದ್ರೆ ಮರಿ ಹಾಕಿರೋದಕ್ಕೆ.
ಆ ಮರಿ ಹಾಕಿರೋದಕ್ಕೆ.
ಹ್ಮ್
ಇನ್ ಬೇರೆವೆಲ್ಲ ನಾರ್ಮಲ್ ಆಗಿ ಇರ್ತವೆ.
ಹ್ಮ್
ಅದು ಏನಾರ ಜಾಸ್ತಿ ಅದಕ್ಕೆ ಮಸಾಲೆ ಪುಡಿ ಏನಾರ ಬಿದ್ದೋಯ್ತು ಅಂದ್ರೆ
ಹಾ.
ಬೇರೆ ಆಗ್ಬಿಡ್ತವೆ.
ಬೇದಿ ಆಗ್ಬಿಡ್ತದೆ, ಹಾಲು ಹೆವಿ ಆಗೋಯ್ತದೆ.
ಓ. ಹಾ ಹಾ.
ಖಾರ ಖಾರ ಬೀಳ್ಬಾರ್ದು ಅಂತ ಒಂದ್ ಹದಿನೈದು ದಿನ ಗಂಟ ಅದು ಸಪ್ಪೆ ಊಟ ಕೊಡ್ಬೇಕು.
ಆ ಏನಿದ್ರು ಸಪ್ಪೆ ಊಟನೇ ಕೊಡ್ಬೇಕು. ಇದು ಜಾಸ್ತಿ ಕಟಿಂಗ್ ಆಗ್ತಾರೆ, ಇದು
ಹ್ಮ್
ಮರಿ ಚೆನ್ನಾಗ್ ಬರ್ತದೆ ಇದ್ರಲ್ಲಿ.
ಹ್ಮ್.
ಬೇಗ ಕಟಿಂಗು ಎ ಬಿಡ್ಜಿಗೆ ಎತ್ತು ಅಂತ ಜಾಸ್ತಿ ಇದ್ರಲ್ಲಿ.
ಹಾ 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 ಹಾ. ಇದೇನೆ. ಹಾ ಹಾ.
ಹಾ
ಇದು ಎಷ್ಟು ಮರಿ ಹಾಕತ್ತಣ್ಣ?
ಸರ್, ಇದು ಈ ಇದು ಹತ್ತು ಗಂಟೆ ಹಾಕುತ್ತೆ ಸರ್ ಇದು.
ಹ್ಮ್ ಹ್ಮ್
ಅದೇ ಒಂದ್ ಸ್ವಲ್ಪ ಹೆವಿ ಬಂಡೆ ಇದೆ. ಒಂದ್ ಆರ್ ಮರಿ ಇದ್ದಿತ್ತು, ಒಂದ್ ಮರಿ ಹೋಗ್ಬಿಡ್ತು, ಐದ್ ಮರಿ ಇದೆ ಸರ್.
ಹ್ಮ್ ಹ್ಮ್ ಹ್ಮ್.
ಕಟಿಂಗ್ಗೆ ಜಾಸ್ತಿ ಉಪಯೋಗಿಸ್ತಾರೆ ಇದು
ಇದು ಎಷ್ಟು ದಿನ ಆಯ್ತಾ ನೀವು ಮರಿಗಳು ಹಾಕಿ?
ಸರ್. ಇದು ಇಲ್ಲಾಂದ್ರೂ ಆಯ್ತು ಸರ್, ಇದು ಒಂದು ಹದಿನೈದು ದಿನ ಗಂಟೆ ಆಯ್ತು.
ಹ್ಮ್ ಹ್ಮ್ ಹ್ಮ್
ಹದಿನೈದು ದಿನ, ಹದಿನೈದು ಒಳಗೆ ಇದು, ಹದಿನೈದು ದಿನ ಆಗಿಲ್ಲ ಒಂದ ಇದಿಲ್ಲ ಅಂದ್ರು ಸರ್.
ಹ್ಮ್
ಈಗ ಕಟಿಂಗ್ ಕಟಿಂಗ್ ಹಾಕ್ತೀನಿ ಅಂದ್ರೂ ಒಂದ ಇಲ್ಲ ಅಂದ್ರೂ ಒಂದ ಎಪ್ಪತ್ತು ಕೆಜಿ ಮೇಲೆ ಬರ್ತದೆ.
ಹ್ಮ್. ಓ ಹೋ ಹೋ ಓಕೆ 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 ಹ್ಮ್ ಹ್ಮ್
ಹೊರಗಡೆ ಏನ್ ಮಾಡ್ತಾರೆ, ಬೇಗ ಸಲಗನ್ ಬಿಟ್ಟಿ ಬೇಗ ಚಿಕ್ಕ ಎಲ್ಲ ಚಿಕ್ಕದ್ರಲ್ಲೇ ಸಲಗನ್ ಬಿಟ್ಟಿ ಒಂದ ಮೂವತ್ ಕೆಜಿ ನಲ್ವತ್ ಕೆಜಿಲಿ ಮರಿ ಇರ್ತದೆ.
ಹ್ಮ್ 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 ಹ್ಮ್
ನಾವು ಆತರ ಬಿಡಲ್ಲ. ಇಷ್ಟು ಬೆಳವಣಿಗೆ ಇದ್ರೆ ಮರಿ ಇಷ್ಟು ಪಡ್ಡೆ ಈ ತರ ಒಂದ ಎಪ್ಪತ್ ಕೆಜಿ ವರೆಗೂ ಬಂದ್ಬಿಟ್ರೆ ಮರಿನ ಒಳಗೆ ಚೆನ್ನಾಗಿರ್ತದೆ, ಮರಿನ ಚೆನ್ನಾಗ್ ಸಾಕ್ತದೆ.
ಹ್ಮ್ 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 ಇದೆಷ್ಟು ಏಜ್ ಇರ್ಬೋದಣ್ಣ ಇದಕ್ಕೆ?
ಇದು ಇಲ್ಲ ಅಂದ್ರೂ ಒಂದ ಏಳ್ ತಿಂಗಳು ಎಂಟ್ ತಿಂಗಳು ನಡೀತದೆ ಸರ್ ಇದಕ್ಕೆ.
ಓ, ಅಷ್ಟೇನಾ ಇದು?
ಹಾ ಹೌದು ಸರ್, ಅಷ್ಟೇ ಇದು.
ಹಾ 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 ಏಳು ತಿಂಗಳು ಎಂಟು ತಿಂಗಳಿಗೆ ಇಷ್ಟೊಂದು ಬರುತ್ತಾ?
ಹಾ ಎಂಟ್ ತಿಂಗಳು ಗಂಟೆ ಇದು ಎಂಟ್ ತಿಂಗಳು ಮರಿ ಸರ್ ಇದು.
ಹಾ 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 ಎಷ್ಟೆಷ್ಟು ತಿಂಗಳವು ನಿಮ್ಮ ಹತ್ರ ಇದಾವಣ್ಣ?
ಸರ್ ಇದೆ ಬನ್ನಿ, ಇದೇ ಬ್ಯಾಚು ಅಲ್ಲಿ ಇದೆ ನೋಡಿ ಪಡ್ಡೆ.
ಹ್ಮ್ ಹ್ಮ್ ಹಾ
ಅದು ಎಂಟ್ ತಿಂಗಳು ಪಡ್ಡೆ ಅಂತ.
ಹಾ
ಆ ಎಂಟ್ ತಿಂಗಳು ಪಡ್ಡೆಗೂ ಇವಕ್ಕೂನು ಒಂದೊಂದ್ ತಿಂಗಳು ಹದಿನೈದು ದಿನ ಹೆಚ್ಚು ಕಡಿಮೆ ಅಷ್ಟೇ.
ಹ್ಮ್ ಹಾ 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 ಹಾ
ಹದಿನೈದು ದಿನ ಒಂದ್ ತಿಂಗಳು ಹೆಚ್ಚು ಕಡಿಮೆ, ಏಳಾರು ತಿಂಗಳು ಏಳು ತಿಂಗಳು ಏಳು ತಿಂಗಳು ಇವಕ್ಕೆ.
ಹ್ಮ್
ಐ ಚ ನೋಡಿ ಸರ್, ಇದೇ ಸಲ್ಗ.
ಹ್ಮ್ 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 ಅದು ಕಾಣ್ತಿದೆಯಲ್ಲ ಅದು.
ಹಾ ಇದು ಲಾಂಗ್ ಇದೆಯಲ್ಲ ಸಲ್ಗ ಯಾವತ್ತೂ ಲಾಂಗ್ ಬರ್ತದೆ ಇಷ್ಟು.
ಹ್ಮ್ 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 ಹ್ಮ್
ಪ್ಯೂರ್ ಸಲ್ಗ, ಫಾರಂ ಸಲ್ಗ ಇದು. ಇದು ಇದು ಇದೆ ನೋಡಿ, ಇದು ಇದು ಮಿಕ್ಸ್, ಇದು ಇದೊಂಚೂರು ಮಿಕ್ಸು, ಅದು ಪ್ಯೂರ್ ಸಲ್ಗ, ಅದು ಫಾರಮ್.
ಹ್ಮ್ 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 ಹಾ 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 ಇವೆಲ್ಲ ಸಾಧು ಪ್ರಾಣಿಗಳಲ್ವಾ?
ಇದೊಂಚೂರು ನಾಟಿ ಮಿಕ್ಸ್ ಇದು. ಚ ಹೈ ಸರ್ ಏನು ಮಾಡಲ್ಲ, ಏನು ಮಾಡಲ್ಲ.
ಏನು ಮಾಡಲ್ಲ, ಆರಾಮಾಗಿ ಸಾಕ್ಬೋದು.
ಬೆನ್ ಸಾವಿರ ತಂದು ಅಚ್ಚಕಟ್ಟೆ ನಿಂತ್ಕೋಬಹುದು ಒಳಗೆ.
ಹಾ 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 ಹಾ
ಆಗ ಕಪ್ಪಂದಿ ನಾಟಿ ಅಂದಿದ್ವಲ್ಲ, ಇವು ಪಕ್ಕಕ್ಕೆ ಹೋದ್ರೆ ಸಾಕು ನೆಗದ್ ಬಿಡುವ, ಕಚ್ ಬಿಡುವ.
ಹಾ ಅವು. ಹ್ಮ್ ಹ್ಮ್
ಇವೇನ್ ಮಾಡ ಸರ್. ಸರ್ ಈಗ ಫಾರಂ ಮಾಡೋರ್ಗೆ ಈ ತರ ಹಂದಿ ಇಟ್ಕೊಂಡ್ರೆ ಯಾವ ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗೂ ಇರ್ತದೆ ಸರ್.
ಹ್ಮ್ ಹ್ಮ್ ಹೌದು.
ಈಗೆಲ್ಲ ಇದ್ರುನು ಒಂದ್ ಲೆಕ್ಕಾಚಾರ ಹಾಕಿ ಈಗೆಲ್ಲ ಮಾರ್ತೀನಿ ಅಂದ್ರುನು ಇಪ್ಪತ್ ಸಾವಿರ ಬಾಳ್ತೆ ಸರ್ ಇದು.
ಹ್ಮ್ ಒಂದೊಂದು ಅಣ್ಣ.
ಒಂದೊಂದು ಇಪ್ಪತ್ತರ ಮೇಲೆ ಹೋಯ್ತದೆ ಹೊರತು ಈ ಇಪ್ಪತ್ತರ ಒಳಗೆ ಯಾವೂ ಇಲ್ಲ ಇವು.
ಓಹೋ. ಹ್ಮ್ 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 ಹ್ಮ್
ಈಗ ಒಂದು ಮಾರ್ತಿ ಈಗ ಇಲ್ಲ ಅಂದ್ರು ಅದ ಒಂದು ಮೂವತ್ ಸಾವಿರ ರೂಪಾಯಿ ತಗೊಳ್ತಾರೆ ಅದ.
ಅದ ಸಲಗನ.
ಹಾ ಇದು ಸ ಒಳ್ಳೆ ಬೀಡಿ ಇದು.
ಹ್ಮ್ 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 ಟೋಟಲ್ ಈ ತರ ಎಷ್ಟು ಇದಾವಣ್ಣ ಹಂಗಾರೆ?
ಇದು ಒಳ್ಳೆ ಬೀಡಿಂದ ಮೂವತ್ ಸಾವಿರ ರೂಪಾಯಿ ಹೋಯ್ತದೆ ಅದು. ಸರ್ ಇವು ಎಲ್ಲ ಹದ್ಮೂರು ಇದೆ.
ಹದಿಮೂರು ಇದೆ.
ಹಾ ಅದೇ ದೊಡ್ಡದು ಒಂದ್ ಬ್ಯಾಚ್ ಮುಂದದ್ದು.
ಓ ಹ್ಮ್ ಹ್ಮ್ ಹಾ ಹಾ ಹಾ
ಅದ್ರ ಬ್ಯಾಚ್ ನ ಮಾರ್ಬಿಟ್ಟ ನಾವು. ಅದ್ರ ಬ್ಯಾಚ್ ನಾವ ಸಣ್ಣದ್ರಲ್ಲಿ ಎಂಟೂವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು.
ಹಾ ಹ್ಮ್ ಹಾ
ನೋಡಿ ಸರ್, ಇದೊಂದ್ ಹಂದಿ ಹನ್ನೆರಡು ಮರಿ ಇದೆ, ಕಂದಾಕ್ಬಿಡ್ತು.
ಓ ಹೋ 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 ಹಾ
ಮರಿ ಎಲ್ಲ ಒಳಗೆ ಹೋಗ್ಬಿಟ್ಟು. ಅಂದ್ರೆ ನಾವಾಗ ಅದ್ರೊಳಗೆಲ್ಲ ಜಾಸ್ತಿ ಸಿಂಗಲ್ ಕೂಡ ಹಾಕ್ಬಿಟ್ಟು ಮೇವು ಜಾಸ್ತಿ ಹಾಕ್ಬಿಟ್ಟಿದ್ವು.
ಹಾ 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 ಹಾ
ನೋಡಿ ಇವೆಲ್ಲ ಲಾಚರಲ್ಲಿ ಇದೆ, ಇವೆಲ್ಲ ಹತ್ತತ್ತು ಮರಿ ಸಾಕಿದೆ.
ಹಾ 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 ಹಾ
ನಾನು ಆವಾಗ್ಲೇ ಹೇಳಿವ ಲಾಚರಲ್ಲಿ ಇದ್ರೆ ಮರಿ ಚೆನ್ನಾಗ್ ಸಾಕ್ತವೆ ಅಂತ.
ಹಾ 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 ಹಾ
ಈ ತರ ಇದ್ರೆ ಮರಿ ಕ್ಲೀನ್ ಆಗು ಬರ್ತದೆ. ಎಲ್ಲ ಹತ್ತತ್ತು ಮರಿ ಸಾಕಿದೆ. ಇದ್ರ ಮರುಗಳಲ್ಲಿ ಅಲ್ಲಿದ್ದೆ, ಆ ಫಾರಂ ಅಲ್ಲಿ.
ಆ ಫಾರಂ.
ಹಾ ಈ ತರ ಇರ್ಬೇಕು ಮರಿ ಹಂದಿಗೆ. ಈ ಲಾಚರಲ್ಲಿ ಇದ್ರೆ ಈ ಟೈಮ್ ಸಲ್ಗನ್ ಬಿಟ್ರೆ ಸಲ್ಗನ್ ತಗಂದ್ರೆ ಕರೆಕ್ಟ್ ಆಗಿ ಒಂದೊಂದಿ ಒಂದ್ ಲೆವೆಲ್ ಬರ್ತದೆ.
ಹ್ಮ್ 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 ಹ್ಮ್
ಮರಿನೂ ಚೆನ್ನಾಗ್ ಬೆಳವಣಿಗೆ ಐತೆ ಹೊಟ್ಟೆ ಒಳಗೆ.
ಹ್ಮ್ ಹ್ಮ್ ಹ್ಮ್
ಹೆವಿ ಬಂಡ ಇದ್ರೆ ಬಜ್ಜಿರಿಂದ ಮರಿ ಒಳಗ್ ಬರಲ್ಲ, ಜಾಸ್ತಿ ಎಫೆಕ್ಟ್ ಆಗುತ್ತೆ ಒಳಗೆ, ಮರಿ ಸುಂಡೋಗುತ್ತೆ.
ಹ್ಮ್ ಹ್ಮ್ ಹಾ ಹಾ ಈ ತರ ಫ್ರೀ ಆಗಿರ್ಬೇಕು.
ಈ ತರ ಇರ್ಬೇಕು, ಫ್ರೀ ಇರ್ಬೇಕು, ಲಾಚರಲ್ಲಿ ಇರ್ಬೇಕು. ಈ ಟೈಮ್ ಸಲ್ಗನ್ ಬಿಡ್ಬೇಕು, ಮರಿ ಚೆನ್ನಾಗಿ ಬೆಳವಣಿಗೆ ಆಗಿ ಡೆಲಿವರಿ ಆಯ್ತದೆ, ಡೆಲಿವರಿ ಆಯ್ತದೆ.
ಹಾ ಡೆವಲಪ್ ಆಯ್ತದೆ.
ಹಾ
ಓಕೆ.
ಈಗೆಲ್ಲ ಫಾರಿನ್ ಕಂಟ್ರಿಗಳಿಂದ ತರ್ಸ್ಕೊ ತರ್ಸ್ಕೊಂಡು ಒಂದೊಂದ್ ತರ ಅಲ್ಲ,
ಸರಿ, ಬರ್ತೀನಿ ಬಿಡೋಣ, ಬೆಳಿಗ್ಗೆ ಬರ್ತೀನಿ.
ಹಾ
ಡಿವಾರ್ಕ್ ಅಂತೆ, ವೈಟ್ ಫಾರಂ ಅಂತೆ, ಏನೇನೋ ಇದೆ ಸರ್, ಹತ್ತು ಹದಿನೈದು ತರ ಇದೆ.
ಹಾ ಗೊತ್ತಾಯ್ತು ಗೊತ್ತಾಯ್ತು. ಹಾ
ಮಾತ್ರ ಈಗ ಬರೋದ್ರಲ್ಲಿ ಕಟಿಂಗ್ಗೆ ಬೇಗ ಬರ್ತವೆ.
ಹಾ ಹಾ ಹಾ
ಬೇಗ ಅಂದ್ರೆ ಒಂದ ಐದಾರು ತಿಂಗಳಲ್ಲಿ ಕಟಿಂಗ್ ಬಂದ್ಬಿಡ್ತವೆ. ಆ ತರ ಒಂದ ಇಪ್ಪತ್ತೈದು ಕೆಜಿ ಮಾಡ್ತಲ್ಲಿ ಒಂದ್ ಐದಾರು ತಿಂಗಳು ಐದು ತಿಂಗಳಷ್ಟಲ್ಲಿ ಕಟಿಂಗ್ ಬಂದ್ ನಿಂತ್ಕೊತವೆ.
ಹಾ ಹಾ
ಆ ಆ ಒಂದ್ ಐವತ್ತು ಕೆಜಿ ಅರವತ್ತು ಕೆಜಿ ಮಾಡ್ತಲೇ ಕೇಳೋದು ಕಟಿಂಗ್ನವರು.
ಹಾ
ಸಾಕು ಮರುಗಳಾದ್ರೆ ಒಂದ್ ಇಪ್ಪತ್ತೈದು ಕೆಜಿ ಇಪ್ಪತ್ತು ಕೆಜಿ ಕೇಳ್ತಾರೆ.
ಹಾ ಹಾ
ಆದ್ರೆ ಒಳ್ಳೆ ಜಾತಿಯಲ್ಲಿ ಹಂದಿ ಸಾಕ್ತಾ ಇದೀವಿ ಈಗ ನಾವು.
ಹಾ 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 ಒಳ್ಳೆ ಇದು ವೈಟ್ ಬೀಡ್.
ಒಳ್ಳೆ ಬೀಡ್ ಇದು, ವೈಟ್ ಬೀಡ್ ಅಂತ, ವೈಟು ರೆಡ್ ನಮ್ಮ ಹತ್ರ ಇರೋದು ವೈಟು ರೆಡ್.
ಹಾ ಹಾ ಅಣ್ಣ, ಇವು ದಪ್ಪ ಆಗೋಕೆ ತೂಕ ಬರೋಕೆ ಏನಾದ್ರು ಫೀಡ್ಸ್ ಕೊಡ್ತೀರಾ ಸಪ್ರೇಟ್ ಆಗಿ?
ಅಂದ್ರೆ ಇದು ಯಾವ ಫೀಡ್ ಸರ್ ಹಾಕ್ಬೋದು ಇದಕ್ಕೆ.
ಹ್ಮ್ ಹ್ಮ್
ಡೈರಿ ಫೀಡ್ಸು ಬರ್ತದೆ, ಚಕ್ಕೆ ಬೂಸ ಬರ್ತದೆ, ದನಿಗೆ ಹಾಕುವಂತ ಐಟಮ್ಗಳು ಯಾವ ಬೇಕಾದ್ರೆ ಹಾಕ್ಬೋದು.
ಹ್ಮ್ ಹ್ಮ್
ಆಮೇಲೆ ಮಿಲ್ಲಲ್ಲಿ ಇದು ನುಚ್ಚು ಕ್ಯಾಸೆ ಬರ್ತದಲ್ಲ, ಅವು ಹಾಕಿದ್ರು ನಡೀತದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಂದಿಗೆ ಅಂತ ಫೀಡ್ಸ್ ಐತೆ, ಹಂದಿಗಳಿಗೆ ಅಂತಾನೆ ಫೀಡ್ಸ್ ಐತೆ.
ಹ್ಮ್
ಈಗ ಎಲ್ಲ ದೊಡ್ಡ ದೊಡ್ಡ ಫಾರಮ್ ಅಲ್ಲಿ, ಡಿ ಎಚ್ ಫಾರಮ್ ಅಲ್ಲೆಲ್ಲ ಬರೇ ಫೀಡ್ಸೆ, ಯಾವ್ದು ವೇಸ್ಟೇಜ್ ಯಾವ್ದು ಉಪಯೋಗಿಸಲ್ಲ, ಬರೇ ಫೀಡ್ಸ್ ಅಲ್ಲೇ ಹಂದಿ ಸಾಕ್ತಾ ಇರೋದು ಹೊರಗಡೆ.
ಹ್ಮ್ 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 ಓಹೋ
ಅಂದ್ರೆ ನಮ್ಗೆ ಅಷ್ಟು ತರುವಂತ ಬಂಡವಾಳ ಇರಲ್ಲ, ಅದಕ್ಕೆ ನಾವು ವೇಸ್ಟೇಜ್ ನೀರು ಹಾಕೊಂಡು ಈ ಕಡೆ ಎಲ್ಲ ಅಷ್ಟೇ ವೇಸ್ಟೇಜು ಜಾಸ್ತಿ ಬರೋದು.
ಹಾ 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 ಗೊತ್ತಾಯ್ತು. ಹಾ ಹೌದು.
ಹೊರಗಡೆ ದೊಡ್ಡ ದೊಡ್ಡ ಫಾರೆಸ್ಟ್ಗಳು ಕಾಡುಗಳೆಲ್ಲ ಸಾಕುವಂಥದ್ದು ಎಲ್ಲೂ ವೇಸ್ಟೇಜ್ ಹೋಗಲ್ಲ, ಅಲ್ಲೆಲ್ಲ ಬರೇ ಫೀಡ್ಸೇ ಹೋಗೋದು.
ಹಾ ಹಾ ಫೀಡ್ಸ್ ಹೋಗೋದು.
ಹಾ, ನಮ್ಮಂಥವ್ರೆಲ್ಲ ವೇಸ್ಟೇಜ್ ಹಾಕೊಂಡು ಸೊಪ್ಪು ಸದೆ, ನಾವು ಸೊಪ್ಪು ಹಾಕ್ತಿವಿ.
ಹ್ಮ್
ಅರ್ಧ ಬಕೆಟ್ ಒಂದ್ ಬಕೆಟ್ ಸೊಪ್ಪು, ಒಂಚೂರು ಅರ್ಧ ಮೇವು ಹಾಕ್ಬಿಟ್ರೆ ಸಾಕು, ಅವು ತಿನ್ಕೊಂಡು ಅವನ ಜೀವನ ಅವನೇ ನಡೆಸ್ತವೆ ಒಳಗೆ.
ಹೌದೌದು.
ಅವಕ್ಕೇನು ಈಚೆ ಅವು ಈಚೆಗೂ ಬರೋಕ್ಕಾಗಲ್ಲ, ಯಾಕಂದ್ರೆ ಈಗ ಆ ತರ ಐತೆ ಫುಡ್ಡು, ಆ ತರ ಬೀಡು ಇದು.
ಹಾ ಹಾ ಹೌದೌದು. ಹ್ಮ್ ಹ್ಮ್
ದೋಣಿ ಒಳಗೆ ಹಾಕ್ಬಿಟ್ರೆ ತೊಟ್ಟಿ ಒಳಗೆ ಮೇಯ್ಕೊಂಡು ಅಲ್ಲೇ ಇರ್ತದೆ.
ನೀವು ಎಷ್ಟು ಜನ ನೋಡ್ಕೊಳ್ತೀರಣ್ಣ ಇದನ್ನ?
ಇದನ್ನು ನಮ್ಮ ತಂದೆ ನಾವು ಇಬ್ರು ಇದ್ದೀವಿ.
ಹಾ
ಅಂದ್ರೆ ಜಾಸ್ತಿ ಇದ್ದಷ್ಟು ಜಾಸ್ತಿ ಜನ ಬೇಕು ಫಾರಂಗಳಿಗೆ, ಜಾಸ್ತಿ ರಾಸಿದ್ರೆ ಜಾಸ್ತಿ ಜನ ಬೇಕು.
ಹಾ ಹಾ ಹಾ
ಸ್ವಲ್ಪ ಹಿಂಗೆ ಸಣ್ಣ ಪುಟ್ಟ ಆದ್ರೆ ನಾ ಒಬ್ರು ಇಬ್ರು ಮೇಂಟೈನ್ ಮಾಡ್ಕೋಬಹುದು.
ಮಾಡ್ಕೊ.
ತಾಯಿ ಹಂದಿಗಳಿಗೆ, ಮರಿ ಹಂದಿ ಹಂದಿಗಳಿಗೆ ಒಂದ ಈಗ ಹೇಳ್ದಂಗೆ ಒಂಬತ್ತಡಿ ಒಂಬತ್ತಡಿ ಅಗ್ಲ ಇದ್ರೆ ಫ್ರೀಯಾಗಿ ಇರ್ತದೆ ಸರ್ ಹಂದಿ.
ಗಂಟು ಮಾಡ್ಕೋಬೋದು.
ಹಂದಿ ಫ್ರೀ ಆಗಿದ್ದು ಮರಿ ಎಲ್ಲ ಕ್ಲೀನ್ ಆಗಿರ್ತದೆ. ಅತಿಯಾಗಿ ಐದ್ ಅಡಿ ನಾಲ್ಕು ಅಡಿ ಈ ತರ ಮಾಡ್ಕತೀನಿ, ನಮ್ಗೆ ಸಣ್ಣ ಸಣ್ಣ ಮಾಡ್ಕೊಬಿಡ್ತೀನಿ ಅಂದ್ರೆ ಮ ಹಾಕ ಬ್ಯಾಲೆನ್ಸ್ ಅದು ಹಂದಿಗಳು ಏನ್ ಮಾಡ್ತವೆ, ಜಾಗ ಸಾಲಲ್ಲ ಮರುಗಳಿಗೆ, ಇಕ್ಕಟ್ಟಾಗಿ ಹೋಗಿ ಎಲ್ಲ ಸಿಗಾಕೊಂಡು ಹೋಗ್ಬಿಡ್ತವೆ ಮರಿಗಳು.
ಚಿಕ್ಕದಾಗಿ ಮಾಡಿದ್ರೆ ಆಗಲ್ಲ.
ಫ್ರೀ ಇರ್ಬೇಕು ಫಾರಮು, ಅಗ್ಲ ಜಾಸ್ತಿ ಫ್ರೀ ಆಗಿದ್ರೆ ಆ ಮರಿನೂ ಅಂತ ಸೇಫ್ಟಿ ಇರ್ತವೆ, ಹಂದಿ ಅಂತ ಸೇಫ್ಟಿ ಇರ್ತದೆ.
ಹಂದಿ ಹಿಂಗ್ ಕೆಡ್ಕೊಂಡಾಗ ಮಗ್ಳು ಸಿಗಾಕ ಬಿಡ್ತವೆ.
ಈ ಫಾರಂ ಹಂದಿಗಳಿಗೆ ಏನಾರ ಸೀಟು ಕಾವು ಸಾಕು ಇದಾಯ್ತು ಅಂದ್ರೆ ಆ ಒಂಥರ ಈ ಉಸಿರು ಮ್ಯಾಕೆ ಇದಾಯ್ತದೆ. ಫಾರಂ ಹಂದಿಗಳಿಗೆ ನೀರು ಬೀಳ್ತಾ ಇರ್ಬೇಕು, ತಂಪಿರ್ಬೇಕು ಮಾತ್ರ.
ಮಧ್ಯಾಹ್ನ ಬೆಳಗ್ಗೆ ಟೈಮ್, ಮಧ್ಯಾಹ್ನ ಬೆಳಗ್ಗೆ ಟೈಮ್ ನೀರು ಹೊಡಿಲೇಬೇಕು.
ನೀವು ಎರಡು ಟೈಮ್ ಹೊಡಿತೀರಾ ಈಗ?
ಹಾ, ಎರಡು ಟೈಮ್ ಬೆಳಿಗ್ಗೆ ಬೆಳಿಗ್ಗೆ ಹಾಕ್ತೀವಿ
ಈಗ ನೋಡಿ ಅಲ್ಲೇ ಈಗ ನೀರು ನೀರ್ ಪ್ರಾಬ್ಲಮ್ ಬೇಕಾದ ಗಾಡಿಗೆ ಡ್ರಮ್ಗೆ ತುಂಬ್ಕೊ ಬಂದಿ ನೀರ ನೀರ್ ತುಂಬ್ಕೊ ಬಂದು ಈಗ ಹಂದಿಗಳಿಗೆ ನೀರ್ ಹೊಡಿಬೇಕು, ಮೇವ್ ಹಾಕ್ಬೇಕು.
ನೋಡಿ. ಗಾಡೀಲಿ ತಗೊಂಬಂದೀವಿ ನೀರ ನೋಡಿ ಇಲ್ಲಿ. ಈ ಗಾಡೀಲಿ ತುಂಬ್ಕೊಂಬಂದೀವಿ ನೀರು ಈಗ.
ಒಂದ್ ಸ್ವಲ್ಪ ನೀರಿನ ಪ್ರಾಬ್ಲಮ್ ಇಲ್ಲಿ, ಹೊರಗಡೆಯಿಂದ ತತ್ತಾ ನೀರು.
ನೀವು ಫುಡ್ ಯಾವ ತರ ಯಾವ ಯಾವ ಟೈಮ್ಗೆ ಹಾಕ್ಬೇಕಣ್ಣ ಇದಕ್ಕೆ?
ತಾಯಿ ಹಂದಿಗಾದ್ರೆ ಒಂದೇ ಟ್ರಿಪ್, ತಾಯಿ ಹಂದಿಗೊಳಗು ಒಂದ್ ಟ್ರಿಪ್ಪು, ಕಟಿಂಗ್ ಹಂದಿಗೊಳಗಾದ್ರೆ ಎರಡು ಟ್ರಿಪ್ ಹಾಕ್ಲೇಬೇಕು. ಬೆಳಿಗ್ಗೆ ಸಾಯಂಕಾಲ ಕಟಿಂಗ್ ಒಳಗೆ ಹಾಕ್ಬೇಕು. ಈ ತಾಯಿ ಹಂದಿಗಳಿಗೆ ಒಂದ್ ಟ್ರಿಪ್ ಮಿಕ್ಸ್ ಮಾಡಿ ನೀರ್ ಹಾಕಿ ಬಿಟ್ಬಿಟ್ಟ ಅಂದ್ರೆ ಅವಕ್ಕೆ ಅದೇ ಸಾಕು, ಅದೇ ಮೀಡಿಯಂ ಆಗಿ ಇರುತ್ತೆ. ಹೆವಿ ಆಯ್ತು ಅಂದ್ರೆ ಜಾಸ್ತಿ ಬಂಡ ಬರ್ತದೆ, ಮರಿ ಜಾಸ್ತಿ ಬರಲ್ಲ ಒಳಗೆ, ಬೊಜ್ಜು ಜಾಸ್ತಿ ಆದಟ್ಕೂನು ಹತ್ತು ಮರಿ ಜಾಗದಲ್ಲಿ ಬರೇ ಎರಡ್ ಮರಿ ಮೂರ್ ಮರಿ ಮಡಿಕತ್ತದೆ. ಆಗ ಮರಿನೂ ಸರಿ ಬರಲ್ಲ. ಮರಿ ಹಂದಿ ಬಡಕಲಲ್ಲಿ ಇರ್ಬೇಕು, ಅಂದ್ರೆ ಉದ್ದ ಲಾಂಗ್ ಇರ್ಬೇಕು. ಹಂದಿ ಲಾಂಗ್ ಇದ್ರು ನಡೀತದೆ, ಬಂಡೆ ಇರ್ಬಾರ್ದು ಜಾಸ್ತಿ, ಹೆವಿ ಬಂಡೆ ಇರ್ಬಾರ್ದು ಹಂದಿ. ಹೆವಿ ಬಂಡೆ ಯಾವತ್ತೂ ಮರಿ ಜಾಸ್ತಿ ಹಾಕಲ್ಲ, ಹಂದಿ ತಕ್ಕಾಗಿ ಮರಿ ಇರ್ತದೆ. ಈಗ ಒಂದ್ ಹತ್ತು ಮರಿ ಅಷ್ಟು ಇರ್ಬೇಕಂದ್ರು ಒಂದ ನೂರ್ ಕೆಜಿ ಒಳಗಿರ್ಬೇಕಂತ ಹೇಳಿದ್ನಲ್ಲ, ಅಂತವೆಲ್ಲ ಹತ್ತು ಮರಿ ಹನ್ನೆರಡು ಮರಿ ಸಾಕ್ತದೆ. ನೂರು ನೂರೈವತ್ತು ಹಂದಿ ಇದ್ರೆ ಒಂದಿಬ್ರು ಮೇಂಟೈನ್ ಮಾಡ್ಕೋಬಹುದು, ಇಲ್ಲೊಂದ್ ಒಬ್ರೇ ಮೇಂಟೈನ್ ಮಾಡ್ಕೋಬಹುದು.
ಹಾ.
ಐನೂರು ಮ್ಯಾಲೆ ಹೋಯ್ತು ಅಂದ್ರೆ ಒಂದ್ ಮೂರ್ ನಾಲ್ಕು ಜನ ಫಾರಮ್ಗೆ ಬೇಕೇ ಬೇಕು.
ಹಾ
ಯಾಕಂದ್ರೆ ನಾನು ಹೊರಗಡೆ ಫಾರಮಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ, ಬೆಂಗಳೂರಲ್ಲಿ ಕುಂಬಳಗೋಡು ಅಲ್ಲೆಲ್ಲ ಫಾರಮಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ.
ಹಾ ಹಾ. ಹ್ಮ್
ಅಲ್ಲಿ ನಾವಿದ್ದಂತ ಜಾಗದಲ್ಲಿ ಒಂಬೈನೂರು ಸಾವಿರ ಹಂದಿ ಇದ್ದು, ಆಗ ಒಂದ ಆರ್ ಜನ ಏಳು ಜನ ಹುಡುಗರು ಇದ್ದು, ಆ ತರ ನಡೀತದೆ.
ಹ್ಮ್ ಹ್ಮ್ ಹಾ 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 ಹಾ.
ಈ ಸಣ್ಣ ಪುಟ್ಟಕ್ಕೆಲ್ಲ ಒಂದಿಬ್ರು ಒಬ್ರು ಆದ್ರೆ ಮೇಂಟೈನ್ ಮಾಡ್ಕೋಬಹುದು.
ಹೆಚ್ಚು ಕಮ್ಮಿ ಅಂದಾಜು ಅಣ್ಣ ಒಂದ್ ತಿಂಗಳಿಗೆ ಎಷ್ಟು ಮಾರಾಟ ಆಗ್ಬೋದಣ್ಣ ನಿಮ್ಗೆ?
ಇದು ತಿಂಗಳು ಪಂಗ್ಳಿಗೆಲ್ಲ ಆಗಲ್ಲ. ಇದು ಒಂದೊಂದಿ ಇದ್ರೂನು ಒಂದೊಂದಿ ಇದ್ರೂನು ಅದು ಹಾಲ್ ಬಿಡಿಸ್ಕೊಂಡು, ಆ ತಾಯಿ ಹತ್ರ ಹಾಲ್ ಬಿಡಿಸ್ಕೊಂಡು ಆ ಅದ ಇದ್ ಮಾಡ್ಕೋಬೇಕಾದ್ರೆ ಎರಡುವರೆ ತಿಂಗಳು ಮೂರ್ ತಿಂಗಳು ಬೇಕೇ ಬೇಕು.
ಹ್ಮ್ ಹ್ಮ್. ಹ್ಮ್
ತಾಯಿಯಿಂದ ಡಿವೈಡ್ ಆಗ್ಬೇಕಂದ್ರೆ. ತಾಯಿಯಿಂದ ಡಿವೈಡ್ ಆಗಿ ಹತ್ತರಿಂದ ಒಂದ್ ಎರಡ್ ತಿಂಗಳು ನಾವು ಮೇಯಿಸಿ ಒಂದ್ ಐದ್ ತಿಂಗಳು ಮರಿ ಮಾರ್ಬೇಕು.
ಹ್ಮ್. ಐದ್ ತಿಂಗಳು ಮರಿ.
ಐದ್ ತಿಂಗಳು ಮರಿ ಮಾರಿದ್ರು ಒಂದ್ ಲೆಕ್ಕಾಚಾರದಲ್ಲಿ ಇಪ್ಪತ್ ಕೆಜಿ ಮಾಡ್ತಾರೆ ಬಂದ್ ನಿಂತಿರ್ತದೆ.
ಹಾ.
ಇಪ್ಪತ್ತಿ ಇಪ್ಪತ್ ಕೆ ಇಪ್ಪತ್ತೈದು ಒಂದ್ ಮೂವತ್ ಕೆಜಿ ಬಂದ್ರು ಒಂದ್ ಆರ್ ಸಾವಿರದಿಂದ ಏಳ್ ಸಾವಿರ ರೂಪಾಯಿ.
ಹ್ಮ್
ಯಾವಾಗ ಬಂಡೆ ಇದ್ದ ಹಂದಿನೇ ತಕೋ ಹೋಗಿ ನಾವು ಕ್ರಾಸ್ ಮಾಡಿಸಿ ಹಂದಿ ಇದ್ ಮಾಡಿದ್ರೆ ಆ ಫ್ಯಾಟ್ ಜಾಸ್ತಿ ಆಗಿದ್ನು ಆ ಹಾಲೊಂದು ತೊಟ್ಟೆಲ್ಲ ಮುಚ್ಕೊಂಡು ಮರಿಗೆ ಎಫೆಕ್ಟ್, ಮುಂದೆ ಮರಿ ಬ್ಯಾಚ್ಗೆ ಎಫೆಕ್ಟ್ ಆಯ್ತದೆ, ಅದು ಪ್ರಾಬ್ಲಮ್ ಆಯ್ತದೆ ಸರ್ ಹಂದಿಲಿ.
ಮುಂದ್ ಮುಂದೆ ಬ್ಯಾಚ್ ಮರಿಗೆ ಹಾಲು ಸಿಕ್ಕಲ್ಲ, ಗಿಣ್ಣು ಹಾಲು ಬರಲ್ಲ, ಬರ್ನಾಗ್ಬಿಡ್ತದೆ.
ಆದ ಕ್ಲೀನಾಗಿ ಹಾಲ ಕ್ಲೀನಾಗಿ ಕುಡಿಸಿ ಒಂದು ಮೂರ್ ತಿಂಗಳ ಗಂಟ ಹಾಲು ಕುಡಿಸಿ ಹಂದಿ ಅಷ್ಟೊತ್ತಿಗೆ ವೀಕ್ ಆಯ್ತದೆ. ಹಂದಿ ವೀಕ್ ಆಗಿ ಆಗ ಎಲ್ಲ ಕರೆಕ್ಟ್ ಆಗಿ ಇರ್ತದೆ. ಆಗ ಸಲ್ಗ ಇದೆಲ್ಲ ಗಂಡು ಹಂದಿ ಹತ್ರ ಎಲ್ಲ ಇದ್ ಮಾಡಿ ಕ್ರಾಸ್ ಮಾಡಿಸಿ ಹಾಕ್ಬಿಟ್ರೆ ಅದೊಂದು ಲೆವೆಲ್ಗೆ ಮರಿ ನೆಕ್ಸ್ಟ್ ಸರಿಗೆ ಕ್ಲೀನಾಗಿ ಇರ್ತದೆ. ಫಸ್ಟ್ ಇಲ್ಲಿ ಹೊಟ್ಟೆ ನಾರದಲ್ಲಿ ಬೊಜ್ಜು ಅಂತದ್ದು ಕರಗಬೇಕು ಹಂದಿಗೆ. ಮರಿ ಎಲ್ಲ ಹಾಲ ಕುಡ್ದು ಬೊಜ್ಜು ಕರಗಿ ಆಗ ಒಂದು ಮರಿನೂ ಚೆನ್ನಾಗ್ ಬಂದಿರ್ತವೆ, ಹಂದಿನೂ ಒಂದ್.
ಅದ್ ಏನು ಕಾಯಿಲೆ ಅದು ಅಂತ ನಮಗ್ ಗೊತ್ತಾಯ್ತದೆ ಅನುಭವ ಇರೋರ್ಗೆ. ಇಲ್ಲ ನಮ್ಗೆ ಏನಾರ ಗೊತ್ತಾಗ್ಲಿಲ್ಲ ಅಂದ್ರೆ ಡಾಕ್ಟರ್ ಕರ್ಕೊಂಡ್ ಚೆಕ್ ಮಾಡಿದ್ರೆ ಇಂಥ ಕಾಯಿಲೆ ಅಂತ ಹೇಳ್ತಾರೆ, ಅದ್ರ ತಕ್ಕ ಮೆಡಿಸಿನ್ ಮಾಡ್ಬೇಕು.
ಸರ್ ಅದು ಎದೆ ನಾರದಲ್ಲಿ ಇಂಥ ಜಾಗದಲ್ಲಿ ಎದೆ ತಾವು ಟಕ್ ಒಂಥರ ಬಗ್ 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 ಅಂತ ಹೊಡ್ಕೊತಾ ಇರ್ತದೆ. ಅದು ಪೆಕ್ಕೆ ರೋಗ ಅಂತಾರೆ. ಅದು ಊಟ ತಿಂಡಿ ಏನ್ ಮೇಯಲ್ಲ, ಪಕ್ಕ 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 ಬಡ್ಕತಾ ಇರ್ತದೆ. ಆ ಕಾಯಿಲೆ ಏನಾರು ಬತ್ತು ಅಂದ್ರೆ ಅದು ಒಂದ್ ಮರಿಗೆ ಅಟ್ಯಾಚ್ ಆಯ್ತು ಅಂದ್ರೆ ಅಲ್ಲಿ ಇರುವೆಲ್ಲ ನಾಶ ಆಗೋಯ್ತದೆ. ಅದಕ್ಕೆ ಜರನ್ ಇರ್ತದೆ, ಮೇವ್ ಮೇಯಲ್ಲ, ಫುಡ್ ಮೇಯಲ್ಲ, ಸುಮ್ನೆ ಏನೋ ಒಂಥರ ಮೂರು ಅಂತ ಒಂದ್ ಜಾಗದ ಮನಿಕಂದು ಪಕ್ಕ ಪಕ್ಕ ಹೊಡಿತಾ ಇರ್ತದೆ.
ಅವಾಗ ಏನ್ ಮೆಡಿಸಿನ್ ಕೊಡ್ಬೇಕಣ್ಣ.
ಅದ್
ಆ ಟಾನಿಕ್ಗೆ ನೀರ್ ಹಾಕಿ, ಒಂದ್ ಮುಚ್ಚಳ ನೀರ್ ಹಾಕಿ, ಒಂದ್ ಮುಚ್ಚಳ ಟಾನಿಕ್ ಹಾಕಿ, ಆ ಸಿರಿಂಜಿಯಲ್ಲಿ ಬಾಯಿಗಿಂಡಬೇಕು ಮರಿಗೆ. ಮತ್ತೆ
ಸರ್, ಈಗ ಯಾವ ತರ ಮೇಂಟೈನ್ ಮಾಡ್ಬೇಕು ಸರ್ ಇದನ್ನ? ಮಾಮೂಲಿ ನೀಟಾಗಿ ನೀರ್ ಗೀರ್ ನೀವ್ ಹೇಳಿದ್ರಲ್ಲ ಮರಿ ಇದ್ದಾಗ ನೀರ್.
ಸರ್ ಏನ್ ಗೊತ್ತಾ, ಇದೆಲ್ಲ ವಾಟರ್ ಅಲ್ಲೇ ಕ್ಲೀನ್ ಮಾಡ್ಕೋಬೇಕು. ವಾಟರ್ ಅಲ್ಲೇ ಸರ್ವಿಸ್ ಮಾಡ್ಲಿಲ್ಲ ಅಂದ್ರೆ ಎಲ್ಲ ಸ್ಮೆಲ್ ಬಂದ್ಬಿಡ್ತದೆ ಇದು. ಅಂದ್ರೆ ಆ ಹಂದಿ ಈದಿರುವಂತ ಈ ಜಾಗಕ್ಕೆ, ಮರಿ ಇರುವಂತ ಜಾಗಕ್ಕೆ ನೀರ್ ಹಾಕ್ಬಾರ್ದು. ವಾಟರ್ ಉಪಯೋಗಿಸ್ತಂದ್ರೆ ಮರಿ ಏನಾರು ಸ್ವಲ್ಪ ನೀರ್ ಏನಾರು ಕುಡಿತು ಅಂದ್ರೆ ಎಲ್ಲ ಬೇದಿ ಆಗುವು.
ಬೇರೆ ಆಗ್ಬಿಡ್ತದೆ.
ಮರಿ ಗುಡ್ಲು ಬಿಟ್ಟು ಬೇರೆ ಗುಡ್ಲಿಗೆಲ್ಲ ನೀರ್ ವಾಟರ್ ಉಪಯೋಗಿಸ್ಕೋಬಹುದು. ಫುಡ್ಗೆ ಗಟ್ಟಿ ಫುಡ್ ಹಾಕ್ಬಾರ್ದು, ಗಟ್ಟಿ ಫುಡ್ ಜಾಸ್ತಿ ಹಾಕ್ಬಾರ್ದು
ಅದ್ಕ ವಾಟರ್ ನೀರು ಇಲ್ದೇನೆ ಮರಿ ಹೆಂಗ್ ಸಾಕ್ಬೋದು ಅಂತ ಕೆಲವು ಜನ ವಾದ ಮಾಡ್ಬೋದು. ಅದಕ್ಕೆ ವಾಟರ್ ಬದಲಿಗೆ ಟಾನಿಕ್ ಬರ್ತದೆ ಆ ಮರಿಗೆ. ಅದ ನಾಲ್ಕು ಜನಕ್ಕೆ ಐದು ಜನಕ್ಕೆ ಆ ಟಾನಿಕ್ ಹಿಂಡಿದ್ರೆ ಅದೇ ನೀರ್ ಮಾಂಸ ಅದೇ ಎಳೀತದೆ. ಮಾಡ್ಕೋತೀವಿ, ಜ್ವರ ಬರ್ಲಿ ಏನೇ ಬರ್ಲಿ ಯಾವುದೇ ಕಾಯಿಲೆ ಬಂದ್ರು ನಾನೇ ಮಾಡ್ಕೋತೀವಿ.
ಇಂಜೆಕ್ಷನ್ ಮೂಲಕನೂ ಕೊಡ್ತೀರಾ ಅಥವಾ ಬರೀ ಸಿರಪ್ ಮೂಲಕ ಕೊಡ್ತೀರಾ?
ಸಿರಪ್ ಅಲ್ಲಿ ಕೊಡ್ತೀವಿ, ಟಾನಿಕ್ ಎಲ್ಲಾನು ಸಿರಿಂಜಲ್ಲಿ ಕೊಡ್ತೀವಿ ಬಾಯಿಗೆ.
ಸರ್. ಅವಲ್ಲಿ ನಾವು ನಾವು ವಿಚಾರಿಸ್ತೀವಿ, ಡಾಕ್ಟರ್ ಬಂದು ವಿಚಾರಿಸಿ ಕೇಳ್ತೀವಿ, ಏನ್ ಮಾಡ್ಬೋದು ಸರ್ ಇದಕ್ಕೆ ಏನ್ ನೀರ್ ಪರಿಹಾರ ಅಂತ. ಅವರು ಇಲ್ಲಾಂದ್ರೆ ಇಂಜೆಕ್ಷನ್, ಯಾಕಂದ್ರೆ ಪಕ್ಕೆ ರೋಗಕ್ಕೆ ಇಂಜೆಕ್ಷನ್ ಕೊಡ್ಲೇಬೇಕು.
ಹಾ.
ಈ ಸಿರಪ್ ಇರಪ್ ಆದ್ರೆ ಕೆಮ್ಮು, ಆಮೇಲೆ ಬೇದಿ ಇದಾದ್ರೆ ಸಿರಪ್ ಜಾಸ್ತಿ ಹೊಡಿತೀವಿ. ಈ ಪಕ್ಕೆ ರೋಗಕ್ಕೆ ಜ್ವರಕ್ಕೆ ಇಂಜೆಕ್ಷನ್ ಹೊಡಿಲೇಬೇಕು. ಇಂಜೆಕ್ಷನ್ ಹಾಕ್ಲಿಲ್ಲ ಅಂದ್ರೆ ಅದು ಪರಿಹಾರ ಆಗಲ್ಲ.
ಫಾರಂ ತಂದು ತಂದಿ
ಫುಡ್ಡು ಸರಿಯಾಗಿ ಹಾಕ್ಲಿಲ್ಲ, ನೀರು ಸರಿಯಾಗಿ ಹಾಕ್ಲಿಲ್ಲ, ನೀರು ಹೊಡಿಲಿಲ್ಲ, ಕ್ಲೀನ್ ಮಾಡ್ಕೊಂಡಿಲ್ಲ, ಆ ಹಳೆ ಫುಡ್ ಒಳಕ್ಕೆ ತಂದು ಮಿಕ್ಸ್ ಮಾಡೋದು, ಹಳೆ ಫುಡ್ನೇ ಹಾಕೋದು, ಏನೋ ಒಂಥರ ಬೇಕಾಬಿಟ್ಟಿಯಾಗಿ ಕೇರ್ಲೆಸ್ ಆಗಿ ತಗೊಬಿಟ್ರೆ ಮಾತ್ರ ಇದು ಬಹಳ ಡೇಂಜರ್. ಇದು ಇದು ಕೇರ್ಲೆಸ್ ತಗೋಬಾರ್ದು. ಇದ್ರಲ್ಲಿ ಇದ್ರಲ್ಲಿ ಎಲ್ಲ ಕ್ಲೀನಿಂಗ್ ಇರ್ಬೇಕು, ಶಿಸ್ತಾಗಿ ಕ್ಲೀನ್ ಮಾಡ್ಕೋಬೇಕು. ಫೀಲ್ಡ್ ಇದು ಫುಡ್ ಎಲ್ಲಾನು ಕ್ಲೀನ್ ಆಗಿ ಸೋಸ್ಬೇಕು. ಒಂದು ಕವರು ಪಿನ್ನು ಏನೇನೋ ಬರ್ತದೆ ಫುಡ್ ಅಲ್ಲಿ, ವೇಸ್ಟೇಜ್ ಫುಡ್ ಅಲ್ಲಿ ಏನೇನೋ ಪದಾರ್ಥ ಬರ್ತದೆ, ಅದೆಲ್ಲ ಕ್ಲೀನ್ ಆಗಿ ನೀರ್ ಹಾಕೊಂತ ತೆಗಿಬೇಕು. ಹುಳಿ ಅಂಶ ಇರ್ತದೆ ಅದ್ರಲ್ಲಿ, ಆ ಹುಳಿ ಅಂಶನ ನೀರು ಜಾಸ್ತಿ ಕೊಟ್ಕೊಂಡು ಅರ್ಧ ಮೇವು ಅರ್ಧ ನೀರು, ಅರ್ಧ ಡ್ರಮ್ಮು ಮೇವು ಆದ್ರೆ ಅರ್ಧ ನೀರೇ ಮಿಕ್ಸ್ ಮಾಡಿ ಕ್ಲೀನ್ ಆಗಿ ಹಾಕ್ಬೇಕು. ಆ ಅದ್ರಿಂದ ಮೇವು ಕ್ಲೀನ್ ಆಗಿರ್ತದೆ, ಆ ಹುಳಿನೂ ಇರಲ್ಲ ಏನಿರಲ್ಲ, ಕ್ಲೀನ್ ಆಗಿ ತಿಂತವೆ.
ಕೆಲವು ಜನ ಏನ್ ಮಾಡ್ತಾರೆ, ತಗೋಗ್ ತಗೋ ಬರೀ ಗಟ್ಟಿನೇ ಗುಸ್ಬಿಡ್ತಾರೆ.
ಗಟ್ಟಿನೇ ಸುರಿತಾರೆ, ಅದು ತಪ್ಪು. ಅದು ಗಟ್ಟಿ ಹಾಕ್ಬಾರ್ದು, ಅದು ಹೆವಿ ಗಟ್ಟಿ ಹಾಕಿದ್ರೆ ಪ್ರಾಬ್ಲಮ್
ಇಲ್ಲೇ ಡ್ರಮ್ಗೆ ಅರ್ಧ ಅರ್ಧ ಬ್ಯಾಲರು ಅರ್ಧ ಬ್ಯಾಲರು ಪುಟ್ಟು ತುಂಬಿಕೊಂಡು ಅರ್ಧ ಬ್ಯಾಲರ್ ನೀರ್ ಮಿಕ್ಸ್ ಮಾಡಿ ಒಂದ್ ದೊಣ್ಣೆ ತಗೊಂಡು ಎಲ್ಲ ಕಲಾಯಿಸಿ
ಸರ್. ಹಂದಿ ಇದಕ್ಕೆ ಜಾಸ್ತಿ ನೀರು ಉಪಯೋಗಿಸಿದಷ್ಟು ಸೇಫ್ಟಿ ಇರ್ತದೆ. ಹಂದಿ ಫಾರಮ್ಗೆ ಜಾಸ್ತಿ ನೀರು ಉಪಯೋಗಿಸ್ಲೇಬೇಕು, ನೀರ್ ಇರಲೇಬೇಕು, ಕ್ಲೀನ್ ಮಾಡ್ಕೊಂಡು ನೀರ್ ಇರ್ಬೇಕು, ಅದ್ರ ಮೈ ಎಲ್ಲ ವಾಶ್ ಮಾಡ್ಕೊಂಡು ನೀರ್ ಇರ್ಬೇಕು.
ನೀರ್ ಇರ್ಲೇಬೇಕು.
ಆಮೇಲೆ ತೊಟ್ಟಿಗೆ ಮೇವು ಹಾಕ್ತೀನಿ ಅಂದಾಗ ಅದೇ ತೊಟ್ಟಿಗೆ ಮೇವು ಹಾಕ್ಬಾರ್ದು, ಅದ ನೀರಲ್ಲಿ ವಾಶ್ ಮಾಡಿ ತೊಟ್ಟಿಗೆ ಅದನ್ನ ಕ್ಲೀನ್ ಮಾಡಿ ತೊಟ್ಟಿ ಒಂದು ಎತ್ತ ಹಾಕಿ ಹಾಕಿ ನೆಕ್ಸ್ಟ್ ಟ್ರಿಪ್ ಮೇವು ಹಾಕ್ಬೇಕು
ಹೆಚ್ಚು ಕಮ್ಮಿ ಹಣ ಒಂದ್ ವರ್ಷಕ್ಕೆ ಎಷ್ಟು ಆಗ್ಬೋದಲ್ಲ ನಿಮ್ಮ ಆದಾಯ?
ಒಂದ ಒಂದ್ ಐದ್ ಲಕ್ಷ ಆರ್ ಲಕ್ಷ ವರ್ಷಕ್ಕೆ ಮಾಡ್ಬೋದು.
ಸರ್.
ಹಾ, ಆ ತರ.
ಈಗ ಏನ್ ಗೊತ್ತಾ ಸರ್, ಒಂದ ಹತ್ತು ಹಂದಿ ಇರ್ತದೆ ಅಂತ ತಿಳ್ಕೊಳ್ಳಿ ಫಾರಮ್ ಅಲ್ಲಿ.
ಹ್ಮ್.
ಈಗ ಒಂದ್ ಹತ್ತು ತಾಯಿ ಹಂದಿ ಎಲ್ಲ ಒಂದ್ ಹತ್ತತ್ತು ಮರಿ ಆದ್ರು ನೂರ್ ಮರಿಲಿ ನಮ್ ಕೈಗೆ ಉಳ್ಕೊಳ್ಳೋದೇ ಇಲ್ಲ ಅಂದ್ರೂ ಒಂದ್ ಹದಿನೈದು ಮರಿ ಹೋಗ್ಬಿಡ್ತದೆ.
ಹಾ.
ಏನಿರೋ ಒಂದ್ ಎಂಬತ್ತೈದು ಮರಿ ಎಪ್ಪತ್ ಮರಿ ಆಟ ಆಡ್ತೀನಿ ಅಂದ್ರೂ ಒಂದ ಇಲ್ಲ ಅಂದ್ರೆ ಒಂದ್ ಬ್ಯಾಚ್ಗೆ ಅಷ್ಟು ಮರಿಗೆ ಒಂದು ಮೂರ್ ಲಕ್ಷ ಮೂರುವರೆ ಲಕ್ಷ ಮ- ದುಡ್ಡು ಸಿಗ್ತದೆ ಸರ್.
ಹ್ಮ್. ಹಾ ಹಾ ಒಂದ್ ಬ್ಯಾಚ್ಗೆ.
ಒಂದ್ ಬ್ಯಾಚ್ಗೆ ಮೂರುವರೆ ಲಕ್ಷದಿಂದ ನಾಲ್ಕು ಲಕ್ಷ ಗಂಟ ಇದಾಗ್ಬೋದು ರೈಟ್ ಇದ್ರೆ.
ಹ್ಮ್. ಹ್ಮ್ ಹ್ಮ್
ರೈಟ್ ಏನಾರ ಕಮ್ಮಿ ಆಗೋಯ್ತಂದ್ರೆ ಮರಿ ರೈಟು ಅಷ್ಟು ಸಿಕ್ಕಲ್ಲ, ಇನ್ನೂ ಕಮ್ಮಿ ಆಗುತ್ತೆ.
ಹ್ಮ್. ಹಾ ಹಾ ಮಟನ್ ರೇಟ್.
ಅಂದ್ರೆ ವರ್ಷಕ್ಕೆ ವರ್ಷಕ್ಕೆ ಎರಡು ಬ್ಯಾಚ್ ಮರಿ ತೆಗೆದ್ರು ಇಲ್ಲ ಅಂದ್ರೂ ಒಂದ್ ಏಳು ಲಕ್ಷದಿಂದ ಮ್ಯಾಲಾಗುತ್ತೆ ಸರ್.
ಹ್ಮ್.
ಆಯ್ತದೆ.
ಕ್ಲೀನ್ ಆಗಿ ಮರಿ ಐವತ್ತರ ಮ್ಯಾಲ ಇರ್ಬೇಕು ಮರಿ.
ಏಳು ಲಕ್ಷ. ಹಾ ಹಾ.
ಐವತ್ತರೊಳಗೆ ಇದ್ರೆ ಅಷ್ಟಾಗಲ್ಲ
ಇಲ್ಲಿ ಎಷ್ಟ್ ಐತಣ್ಣ, ಇಲ್ಲಿ ಎಷ್ಟು ಇರ್ತಾವ ಮರಿ? ನೀವ್ ಎಷ್ಟು ಮಾರ್ತೀರಾ?
ಸರ್. ನಮ್ಗೆ ನಮ್ಮ ಇಲ್ಲ ಇರುವಂತ ಫಾರ್ಫಿಟಿಯಲ್ಲಿ ನಾವಿರುವಂತ ಇದ್ರಲ್ಲಿ ಒಂದ ನಲ್ವತ್ ಮರಿಯಿಂದ ಮೂವತ್ತೈದು ಮರಿ, ಒಂದ್ ಐ- ಆ, ಒಂದ್ ಐವತ್ ಮರಿ ಆಗುತ್ತೆ, ಆಗಲ್ಲ ಅಂತಲ್ಲ.
ಹ್ಮ್. ಹ್ಮ್ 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 ಒಂದ್ ವರ್ಷಕ್ಕೆ. ಹಾ ಹಾ.
ಒಂದ್ ಐವತ್ತು ಐವತ್ತೈದು ಮರಿ ಗಂಟೆ ಆದ್ರೂನು ನಾನು ಹೇಳ್ದಂಗೆ ಒಂದ್ ಹತ್ತು ಮರಿ ಅಷ್ಟು ಡ್ಯಾಮೇಜ್ ಆಗುತ್ತೆ.
ಹ್ಮ್.
ಯಾಕಂದ್ರೆ ಈಗ ಒಂದು ಮರಿ ಹೋಗ್ಬಿಡ್ತು ಇದ್ರಲ್ಲಿ, ಈಗ ಹತ್ತರಲ್ಲಿ ಒಂದ್ ಮರಿ ಹೋಗ್ಬಿಡ್ತು.
ಡ್ಯಾಮೇಜ್ ಆಗುತ್ತಾ? ಹಾ ಓಕೆ. ಹ್ಮ್
ಅದೇ ಹತ್ರಲ್ಲಿ ಇನ್ನ ಇದು ಬ- ಬರೋಷ್ಟರಲ್ಲಿ ಒಂದೆರಡು ಮರಿ ಪ ಹೋಗ್ಬಿಟ್ರು ಹೋಗ್ಬಿಡ್ತು.
ಹ್ಮ್. ಟೋಟಲ್ ಆಗಿ ನಿಮ್ಮ ಪ್ರಕಾರ ಇಲ್ಲಿ ಒಂದು ವಾರ್ಷಿಕ ನಲವತ್ತೈದು ನಲವತ್ತೈದು
ಒಂದ್ ನಲ್ವತ್ತೈದು ಮರಿ ನಮ್ ಲೆಕ್ಕಾಚಾರಕ್ಕೆ ನಲ್ವತ್ ನಲ್ವತ್ತೈದು ಮರಿಯಿಂದ ಸಾಕ್ಬೋದು ಸರ್.
ನಲವತ್ತೈದು ಮರಿ ಇಂಟು ಏಳು ಸಾವಿರ ಹೋಗುತ್ತಾ ಒಂದ್ ಮರಿ?
ಸರ್ ಆ ಡಿಮ್ಯಾಂಡ್ ರೈಟ್ ಇದ್ರೆ ಹೋಗುತ್ತೆ.
ಹೋಗುತ್ತೆ, ಹೌದು.
ಏನಾರ ರೈಟ್ ಕಮ್ಮಿ ಆದ್ರೆ ಐದ್ ಸಾವಿರದಿಂದನೂ ಕೇಳ್ತಾರೆ,
ಹಾ,
ಎಂಟೂವರೆ ಗಂಟೆ ಹೋಯ್ತದೆ,
ಆರ್ ಸಾವಿರದಿಂದ ಕೇಳ್ತಾರೆ ಸರ್.
ಎಂಟೂವರೆ ಗಂಟೆ.
ಎಂಟೂವರೆ ಗಂಟೆ ಹೋಯ್ತದೆ ಮರ್ಗೋಳ್ ರೈಟಲ್ಲಿ, ಎಂಟೂವರೆ ಗಂಟೆ ಹೋಯ್ತದೆ.
ಹತ್ತು ಸಾವಿರ ಗಂಟೆ ಹೋಯ್ತದೆ, ಹತ್ತು ಹತ್ತರ ಮ್ಯಾಲೆ ಹೋಯ್ತದೆ ಮರಿ ಇದ್ದಂಗೆ ರೈಟು.
ಹ್ಮ್ ಹ್ಮ್. ಹಾ ಹಾ.
ಹತ್ರ ಮೇಲೆ ಹೋಗ್ಬೇಕಂದ್ರೂ ಐವತ್ತು ಕೆಜಿ ಮಾಡ್ಕೊಂಡಿರ್ಬೇಕು.
ಹ್ಮ್ ಹ್ಮ್
ಇವೆಲ್ಲ ಇಪ್ಪತ್ತೈದು ಕೆಜಿ ಮೂವತ್ತು ಕೆಜಿ ಮಾಡ್ತಲ್ಲಿ ಹೋಯ್ತೀನಿ ಅಂದ್ರೂ ಒಂದ್ ಎಂಟು ಸಾವಿರ ಗಂಟೆ ಟಚ್ ಆಗುತ್ತೆ
ಹ್ಮ್.
ನಾವು ವರ್ಷಕ್ಕೆ
ನಿಮ್ದು ಎಷ್ಟು ಖರ್ಚಾಗತ್ತಣ್ಣ ಇದು ಮೇಂಟೈನ್ ಮಾಡೋಕೆ?
ಸರ್. ಖರ್ಚಾಗುತ್ತೆ ಇದ್ರಲ್ಲಂತೂ ಏನು ಇದಿಲ್ಲ ಅಂತ ಹೇಳ್ಕಂಗಿಲ್ಲ.
ಹ್ಮ್ ಹ್ಮ್.
ಯಾಕಂದ್ರೆ ಗಾಡಿ ಡೀಸೆಲು, ಗಾಡಿ ಫುಡ್ಡು, ಹೊರಗಡೆ ಈಗ ಹೋಗಿ ಒಂದ್ ಫುಡ್ ತರ್ಬೇಕಂದ್ರೆ ಆ ಅಲ್ಲಿರೋ ಕಸ್ಟಮರ್ಗಳಿಗೆಲ್ಲ ದುಡ್ಡು ಕೊಟ್ಟು ಆ ಫುಡ್ ಹಾಕೋರ್ಗಂತವ್ರಿಗೆ, ವೇಸ್ಟೇಜ್ ಅವ್ರಿಗೆ, ಹೋಟ್ಲವ್ರಿಗೆ, ಅವ್ರಿಗೆ ಇವ್ರಿಗೆ ಸುಮಾರು ಖರ್ಚು ಬೀಳ್ತದೆ.
ಹೌದು, ಹಾ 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 ಹಾ. ಹ್ಮ್ ಹ್ಮ್ ಹ್ಮ್.
ಡೀಸೆಲ್ ಖರ್ಚು, ನಮ್ ಖರ್ಚು, ನಮ್ ಇದು ನೋಡ್ಕೋಬೇಕಂದ್ರೆ ಒಂದ್ ಅರ್ಧಕ್ಕೆ ಹೋಗಿರ್ತದೆ, ಒಂದ್ ಹಂತಕ್ಕೆ ಹೋಗಿರ್ತದೆ.
ಹಾ, ಅರ್ಧ.
ಏನ್ ಕಮ್ಮಿ ಅಲ್ಲ ಸರ್ ಇದು ಕೆಲಸ.
ಅದೇ ಅದೇ ಅದೇ
ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು, ಇದೆಲ್ಲ ರಿಕ್ಸ್ ಕೆಲಸ. ಫಾರಂ ಅಂದ್ರೆ ರಿಕ್ಸೇ ಇದು.
ರಿಸ್ಕ್ ಇರುತ್ತೆ. ಹಾ ಹಾ ಹಾ.
ಅಂದ್ರೆ ಏನು ಕ- ಅಂತ ಇಂತಕ್ಕೆ ಒಂದು ಲೆವೆಲ್ಗೆ ಕಾಪಾಡ್ಕೊಯ್ತದೆ. ಏನ್ ಮೋಸ ಇಲ್ಲ, ಮೋಸ ಇಲ್ಲ.
ಹಾ, ಮೋಸ ಇಲ್ಲ, ಮಾಡ್ಬೋದು. ಹಾ ಹಾ.
ಫಾರಂ ಅಲ್ಲಿ, ಹಂದಿ ಫಾರಂ ಅಲ್ಲಿ ಮೋಸ ಅಂತೂ ಇಲ್ಲ.
ಹಾ ಹಾ ಹಾ.
ಆದಾಯ ಐತೆ ಮಾತ್ರ ಕ್ಲೀನಿಂಗ್ ಇರ್ಬೇಕು.
ಹಾ. ಕ್ಲೀನ್ ಆಗಿ ನೀಟಾಗಿ.
ಕ್ಲೀನ್ ಆಗಿಲ್ಲ ಅಂದ್ರೆ ಏನಾರು ಒಂಚೂರು ಏನಾರು ಎಫೆಕ್ಟ್ ಆಯ್ತು ಅಂದ್ರೆ ಎಲ್ಲ ಹಶ ಹೋಗುತ್ತೆ,
ಹ್ಮ್. ಹ್ಮ್. ಓಕೆ, ಹಾಕಿರೋ ಬಂಡವಾಳನೂ ಬರಲ್ಲ,
ಬಂಡವಾಳನೂ ಹೋಗುತ್ತೆ, ಅವನು ಹೊಂಟೈತಾನೆ, ಮನುಷ್ಯನು ಹೊಂಟೋಗ್ತಾನೆ.
ಮನುಷ್ಯನೂ ಹೊಂಟೋಯ್ತಾನೆ. ಓಕೆ. ಒಂದೀಗ ಒಂದ್ ವರ್ಷಕ್ಕೆ ಒಂದು ಏಳು ಏಳುವರೆ ಲಕ್ಷ ಆದಾಯ ಮಾಡ್ತೀರಣ್ಣ ಆರಾಮಾಗಿ.
ಆ- ಆಗುತ್ತೆ ಸರ್, ಆಗುತ್ತೆ.
ಹಾ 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 ಹಾ.
ಬಂದಿರ್ತೀವಿ ಒಂದೊಂದು ಗುಡ್ಲಲ್ಲಿ ಎಲ್ಲ ಸಪ್ರೇಟ್ ಮಾಡ್ಕೊಂಡಿರ್ತೀವಿ.
ಹಾ,
ಆ ಇದು ಐತಾ, ನೆಕ್ಸ್ಟ್ ಅದು ಅದು ಐತಾ, ಹಂಗೆ ನಮ್ದು ಐತಾ ಇರ್ತ, ಕಂಟಿನ್ಯೂ ಐತಾ ಇರ್ತದೆ.
ಕಂಟಿನ್ಯೂಟಿ ಇರುತ್ತೆ.
ಹಾ, ಕಂಟಿನ್ಯೂ ಐತಾ ಇರ್ತದೆ.
ಹಾ ಹಾ ಹಾ. ಹಾ,
ಯಾಕಂದ್ರೆ ಒಂದ್ ಹಂದಿನೇ ನಾವ್ ಎರಡ್ ಬ್ಯಾಚ್ ಮಾಡ್ಕೊಂಡ ಕಾಯಕ್ ಆಗಲ್ಲ.
ಕಾಯಕ್ಕಾಗಲ್ಲ, ಹೌದು.
ಅದ್ರಿಂದ ಇನ್ನೂ ರಾಶಿಗಳು ಇರ್ತವೆ ನಮ್ಮ.
ಹಾ ಹಾ ಹಾ.
ಇದಾಯ್ತಾ ಅಂದ್ರೆ ಶಿಫ್ಟ್ ಮಾಡ್ತೀವಿ, ಇದೆಲ್ಲ ಶಿಫ್ಟ್ ಮಾಡಿ ಸಲ್ಗಂತ ಬಿಡ್ತೀವಿ.
ಹ್ಮ್ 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 ಹ್ಮ್.
ಇಪ್ಪತ್ ಮರಿ ಇರ್ತಾವ, ರೈಟ್ ಬಂದ್ರೆ ಬಿಟ್ಬಿಡ್ತೀವಿ. ಮರಿ ರೈಟ್ ಬಂದ್ರೆ ಬಿಡ್ತಾ ಇರ್ದೆ ನಾವು, ಯಾವ ಮಡಿಕೋದಿಲ್ಲ.
ಮರಿಕಾಳ.
ಆ ರೈಟ್ ಬಂದಷ್ಟು ಮರಿ ಯಾವ ಫುಡ್ ಚೆನ್ನಾಗ್ ಮೇದಿ ಎಲ್ಲ ಚೆನ್ನಾಗಿರ್ತವೆ.
ಹ್ಮ್.
ಎಲ್ಲ ಒಂದ್ ಮೂವತ್ ಕೆಜಿ ಮಾಡ್ತಾ ಇರೋ ಮರಿಗಳು ಬಿಟ್ಬಿಡ್ತೀವಿ ನಾವು, ಯಾವ ಮಡಿಕೋದಿಲ್ಲ ನಾವು.
ಇದು ಬ್ರೀಡ್ ಮಾಡಕ್ಕೆ ಒಂದಿದೆಯಾ, ಎಷ್ಟಿದಾವಣ್ಣ ನಿಮ್ಮ ಹತ್ರ ಈ ಸಲಗ?
ಎರಡಿದೆ, ಆ, ಎರಡಿದೆ ಗಂಡಂದಿ ಎರಡಿದೆ.
ಸಲಗ ಎರಡು ಸಲಗ. ಹಾ ಹಾ, ಎರಡಿದೆ ಗಂಡಂದಿ.
ಅಂದ್ರೆ ಇನ್ ಇಷ್ಟು ಹಂದಿಗಳಿಗೆ ಇಲ್ಲ ಅಂದ್ರೂ ಒಂದ ಮೂವತ್ತು ಹಂದಿಗಳಿಗೆ ಎರಡು ಮೂರು ಇರ್ಲೇಬೇಕು.
ಹ್ಮ್. ಇರ್ಲೇಬೇಕು.
ಒಂದಾದ್ರೆ ಮರಿ ಕ್ಲೀನ್ ಬರಲ್ಲ.
ಹ್ಮ್
ಆ, ಅದು ಕ್ರಾಸ್ ಮಾಡಿ ಕ್ರಾಸ್ ಮಾಡಿ ಎಲ್ಲ ವೀಕ್ ಆಗಿರ್ತದೆ.
ಹ್ಮ್
ಮ- ಹಂದಿಗೆ ಅಷ್ಟು ಮರಿ ನಾಜಿಕ ಬರಲ್ಲ.
ಹಾ ಹಾ ಇದು ಶಕ್ತಿಯುತವಾಗಿ ಬರಲ್ಲ.
ಹಾ ಬರೆಯಲ್ಲ. ಒಂದು ಎಲ್ಲ ಸಪ್ಪೆ ಮರಿ, ಆ, ಒಂಥರ ಮರಿ ಸುಸ್ತಾ ಬಿದ್ದೋಗುದು, ಈ ತರ ಇರ್ತದೆ.
ಹಾ. ಹಾ
ಸಲಗಳು ಗಂಡಂದಿಗಳು ಎರಡು ಮೂರರ ಇದ್ರು ಒಂದು ಬ್ಯಾಚ್ ಅಲ್ಲಿ ಎರಡ್ ಮೂರ್ ಸಲಗಳು ಬಿಟ್ರೆ ಕ್ಲೀನ್ ಆಗಿ ಕ್ರಾಸ್ ಆಗುತ್ತೆ, ಮರಿನೂ ಅಷ್ಟೇ ಕ್ಲೀನ್ ಆಗಿ ಇರುತ್ತೆ.
ಹ್ಮ್ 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 ಓಹೋ.
ಆದ್ರೆ ಜಾತಿಲಿ ಇರ್ಬೇಕು ಸಲಗ, ಒಳ್ಳೆ ಆ, ಜಾತಿಲಿ ಫಾರಂ ಸಲಗ ಆಗ್ಬೇಕು.
ಹ್ಮ್ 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 ಹ್ಮ್
ಎಂತ ನಾಟಿ ಹಂದಿ ಸಲಗೊಂದ್ ಬಿಟ್ರು ಕ್ಲೀನ್ ಎಲ್ಲ ಸುತ್ತಮುತ್ತ ಎಲ್ಲ ಫಾರಂ ಮಾಡ್ಕೊಂಡಿದ್ದಾರೆ. ಈಗ ಹೆಂಗೆ ನೀವು ಯೂಟ್ಯೂಬ್ ಅಲ್ಲಿ ಹೆಂಗೆ ಮಾಹಿತಿ ಕೊಡ್ತಾ ಇದೀರಿ ನೋಡಿರ್ತಾರೆ ಜನ, ಮಾಹಿತಿ ತಕೊಂಡು ಇದೊಂದು ಮಾಡಿದ್ರೆ ಬಹಳ ಅನುಕೂಲ ಇದೆ ಅಂದ್ಬಿಟ್ಟು.
ಹೌದು. ಹಾ ಹೌದು ಹೌದು ಹೌದು. ಅನುಕೂಲ, ಹೌದು ಹೌದು.
ಈಗ ನಿಮಗೆ ಹೆಂಗೆ ಪಾಪ ನಿಮ್ಮಂತವ್ರು ಎಷ್ಟು ಒಳ್ಳೇದ್ ಮಾಡ್ತಾ ಇದೀರಾ ಅಷ್ಟೇ ಒಳ್ಳೇದಾಯ್ತದೆ ಬಂದಿ ಫಾರಂ ಅಲ್ಲಿ.
ಹೌದೌದು ಹೌದು ಹೌದು ಹೌದು.
ಆ, ಏನೋ ನಿಮ್ಮಿಂದ ಸುಮಾರು ಜನ ಆ, ಉಪಯೋಗ ಆಯ್ತಾಯ್ತು ಇದೆ ಸರ್.
ಇನ್ನೊಬ್ಬರಿಗೆ ಅನುಕೂಲ ಆಗುತ್ತೆ. ಏ, ಈಗ ಲಾಭ ಇದೆ ಅಲ್ಲ?
ಇದು ಲಾಭ ಇದೆ ಮಾತ್ರ ಇದು. ಹಾ ಏನ್ ಮೋಸ ಇಲ್ಲ.
ಹಾ.
ಈಗ ಎಷ್ಟು ಸರ್, ಈಗ ಸುಮಾರು ಫಾರಂ ಇದೆ, ಹೊಸಿ ಇಲ್ಲ ಇದು ಫಾರಂ, ಸುಮಾರು ಫಾರಂ ಇದೆ.
ಹೌದೌದು. ಹ್ಮ್
ಒಂದೊಂದ್ ಊರಲ್ಲಿ ವಿಚಾರಿಸ್ಕೊ ಬರ್ತೀನಿ ಅಂದ್ರೂ ಇಲ್ಲಾಂದ್ರೆ ಒಂದ ಒಂದ್ ಊರಲ್ಲಿ ಈಗ ನಮ್ ತವಿ ಮೂರ್ ಫಾರಂ ಆಗೋಯ್ತು.
ಹ್ಮ್ ಹ್ಮ್ ಓಕೆ.
ಇಲ್ಲಿ ಇದ್ದದ್ದೇ ಒಂದ್ ಫಾರಂ, ಇದೊಂದೇ ಇದು ಮೇನು.
ಹ್ಮ್ ಅಷ್ಟ್ ಮೊದ್ಲು. ಹಾ.
ಹಾ ಇದಾದ್ಮೇಲೆ ಇನ್ನೊಂದು ಅಷ್ಟೆಲ್ಲ ಇತ್ತು, ಇನ್ನೊಂದು ಈ ಕಡೆ ಕ್ರಾಸ್ ಅಲ್ಲಿ ಹೊಳೆ ಮಗ್ಲಲ್ಲಿ ಒಂದಾಗೈತೆ.
ಹ್ಮ್ ಹಾ ಹಾ ಹಾ.
ಈ ಮೂರ್ ಫಾರಂ ಆಗೋಯ್ತು ಇಲ್ಲಿ
ಮಾಮೂಲಿ ಮಾಂಸಕ್ಕೂ ರೇಟ್ ಇರುತ್ತೆ, ಬೇಡಿಕೆ ಇರುತ್ತೆ ಅಲ್ವಾ?
ಸರ್. ಕೆಜಿ ಮುನ್ನೂರು ರೂಪಾಯಿ.
ಕೆಜಿಗೆ ಮುನ್ನೂರು ರೂಪಾಯಿ.
ಹಾ ಕೆಜಿ ಮುನ್ನೂರು ರೂಪಾಯಿ.
ಹಾ.
ಆ ಈಗೆಲ್ಲ ಏನ್ ಸರ್, ಈಗ ಮರಿ ಬಾಡೆ ಆರ್ನೂರ ಐವತ್ತು ರೂಪಾಯಿ, ಇದು ಮುನ್ನೂರು ರೂಪಾಯಿ.
ಹ್ಮ್
ಅಂದ್ರೆ ಹಂದಿ ಬಾಡು ಒಳ್ಳೇದು ಸರ್ ಇದು, ತಂಪು ಎಲ್ಲ ಎಲ್ಲ ಮೆಡಿಸನ್ ಇದಕ್ಕೆಲ್ಲ ಒಳ್ಳೇದು ಸರ್ ಇದು.
ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು. ಹಾ, ತಂಪು. ಹ್ಮ್ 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 ನೀವು ಹಾ.
ಸರ್ ಇದೆಲ್ಲ ಇದೆಲ್ಲ ನಾವ್ ಈ ಕಡೆಗೆ ಅಂತೀವಿ ಸರ್, ಹೊರಗಡೆ ಫಾರಿನ್ ಕಂಟ್ರಿಲಿ ಏನ್ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಬಾಕ್ಸ್ ತುಂಬಿ ತುಂಬಿ ಅದೇನ್ ಏನ್ ಎನ್ಕೋಯ್ತವೆ ಏನೇನ್ ಕತೀಯೋ, ಒಳ್ಳೆ ಬೆದಿದೆ ಇದು.
ಹೌದು ಹೌದು ಹೌದು. ಬಾಕ್ಸ್. ಹೌದು ಹೌದು ಹೌದು. ಒಳ್ಳೆ ವ್ಯಾಲ್ಯೂ ಇದೆ ಆಕ್ಚುಲಿ, ತಂಪಾಗತ್ತೆ ಬಾಡಿ, ಸುಮಾರು ಆರೋಗ್ಯಗಳಿಗೆ ಇದು ಕೂಡ ಇದು ಹೆಲ್ಪ್ ಆಗುತ್ತೆ.
ಹಾ ಹೌದು ಸರ್, ಪೈಸ್ಗೆ ಒಳ್ಳೆ ನಂಬರ್ ಒನ್ ಇದು ಫುಡ್ಡು.
ಹಾ ಹೌದು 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 ಫೈಲ್.
ಪೈಸ್ನವ್ರು ತಿಂದ್ಬಿಟ್ರೆ ಇದು ಗಾಡಿ ಡ್ರೈವರ್ಗಳು ಮೇಯ್ನು ಡ್ರೈವರ್ಗಳು ತಿನ್ಬೇಕು ಇದು.
ಹಾ. ಹಾ.
ಅವ್ರು ತಿಂದ್ರೆ, ಯಾಕಂದ್ರೆ ಅವರು ಡ್ರೈವಿಂಗ್ ಇದ್ ಮಾಡುವಾಗ ಎಲ್ಲ ಪೈಸ್ ತರ ಇದಾಗಿರ್ತದೆ ಪಾಪ.
ಹೌದೌದು.
ಅವರು ಡ್ರೈವರ್ಗಳು ಹುಡುಕ್ತಾರೆ ಹಂದಿ ಬಾಡಿ ಎಲ್ಲ ಐತೆ ಅಂತ.
ಹೌದು, ಈ ತರ ನೀಟಾಗಿ ಬೆಳೆದಿರೋದು ಇನ್ನೂ ಆರೋಗ್ಯವಾಗಿರೋ ಹಂದಿ ಆದ್ರೆ ಇನ್ನೂ ಚೆನ್ನಾಗಿ ರೇಟ್ ಹೋಗುತ್ತೆ.
ಹಾ ಇನ್ ಇನ್ನೂ ಇದೈತೆ ಸರ್. ಸರ್ ಎಂತ ಇದಾದ್ರೂ ಹಂದಿ ಬಾಡು ಒಳ್ಳೆ ತಂಪು ಮಾತ್ರ, ತಿಂದಷ್ಟು ಆರೋಗ್ಯ ಚೆನ್ನಾಗಿರ್ತದೆ.
ಹ್ಮ್
ಫಾರಂ ನಡೆಸ್ತೀನಿ ಅಂದ್ರೆ ಸ್ವಂತ ಜಾಗ ಇರ್ಬೇಕು.
ಹ್ಮ್
ಒಂದ್ ಸೀಮೆ ಅರ್ಧ ಫಾರಂ ಮಾಡ್ಕೊಂಡು ಸೀಮೆ ಹುಲ್ಲು ಹಾಕಬೇಕು.
ಹ್ಮ್
ಯಾಕಂದ್ರೆ ನಮ್ ಕೈಲಿ ಹೋಗಿ ಹೊರಗಡೆ ಫುಡ್ ಎತ್ಕೊಬರಕ್ಕಾಗಲ್ಲ, ಆ ಎಲ್ಲ ವೇಸ್ಟೇಜ್ ತರಕ್ಕಾಗಲ್ಲ, ನಮ್ಗೆ ಆ ಕೆಲ್ಸಗಳು ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನಾನ್ ಬರೇ ನಾನು ಏತರ ಫೀಡ್ಸ್ ಅಲ್ಲೇ ಮಾಡ್ತೀನಿ, ಸೊಪ್ಪು ಸದೆಲ್ಲೇ ಮಾಡ್ತೀನಿ ಅಂದ್ರೆ ಜಾಗ ಇರ್ಬೇಕು, ಸೀಮೆ ಹುಲ್ಲು ಹಾಕಬೇಕು ಸರ್.
ಹ್ಮ್ ಹ್ಮ್
ಇದು ಹಸಿಗಳ ತರ ಸೀಮೆ ಹುಲ್ಲು ಮೇಯ್ತದೆ, ತರಕಾರಿ ಸಿಪ್ಪೆ ಮೇಯ್ತದೆ.
ಹಾ ಹಾ ಹಾ. ಓಕೆ.
ಬೇಕಾ ಆ ತರಕಾರಿ ಸಿಪ್ಪೆ ಇದೆ ನೋಡಿ, ಅಲ್ಲಿ ಬನ್ನಿ ಒಂಚೂರು ಮುಂದೆ ವಿಡಿಯೋ ಮಾಡಿ.
ಹಾ ಹಾ ಹಾ.
ಆ ತರಕಾರಿ ಸಿಪ್ಪೆ ಇದೆಯಲ್ಲ, ಆ ತರಕಾರಿ ಸಿಪ್ಪೆ ತಿನ್ನುತ್ತೆ.
ಹಾ ಹಾ. ಹಾ.
ಆಮೇಲೆ ಹಸುಗೆ ಹಾಕೋ ಸೀಮೆ ಹುಲ್ಲು ಐತೆ ನೋಡಿ, ಹಸಿಗೆ ಹಾಕೋ ಸೀಮೆ ಹುಲ್ಲು ಮೇಯ್ತದೆ.
ಹಾ. ಹಾ.
ಸೊಪ್ಪು ಸದೆ ಹಾಕಿದ್ರು ಸೊಪ್ಪು ಸದೆನೆ ಮೇಯ್ತದೆ. ಇದು ವೇಸ್ಟೇಜ್ ಫುಡ್, ಇದು ಹೋಟ್ಲ್ ಫುಡ್ ಇದು.
ಹ್ಮ್ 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 ಹ್ಮ್
ಏ ಈಗೆಲ್ಲ ಹೋಗಿ ಹೋಟ್ಲಲ್ಲಿ ಯಾರು ತಗೊಬರ್ತಾರೆ, ಓ ನಮ್ಗೆ ಅಲರ್ಜಿ ಆಗುತ್ತೆ, ನಾವು ತರಕ್ಕಾಗಲ್ಲ ಅಂತ ಒಬ್ರು ಬಯಸಿದ್ರು ಅಂತವ್ರು ಏನ್ ಮಾಡ್ಬೇಕು ಅಂದ್ರೆ ಫೀಡ್ಸು, ಕ್ಯಾಸೆ, ನುಚ್ಚು, ಸೀಮೆ ಹುಲ್ಲು, ಸೊಪ್ಪು ಸದೆ ಹಾಕೊಂಡ್ ಮೇಂಟೈನ್ ಮಾಡ್ಕೋಬಹುದು.
ಹ್ಮ್ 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 ಓಕೆ ಓಕೆ.
ಇದಕ್ಕಿಂತ ಇನ್ನೂ ಚೆನ್ನಾಗೇ ಬರ್ತದೆ, ಆರೋಗ್ಯ ಇರ್ತದೆ ಹಂದಿ.
ಹಾ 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 ಹಾ.
ಇದ್ರಿಂದ ಒಂದು ಆರೋಗ್ಯ ಕೆಟ್ಟೋದ್ರು ಈ ಫುಡ್ ಇಂದ ಸೊಪ್ಪು ಸದೆಯಿಂದ ಒಂದ್ ಮರಿ ಏಟಾಗಲ್ಲ, ಒಂದ್ ಹಂದಿ ಕೆಡಲ್ಲ.
ಹಾ ಹಾ. ಓ.
ಶಿಸ್ತಾಗಿ ಇರ್ತದೆ, ಆರೋಗ್ಯ ಇರ್ತದೆ ಹಂದಿಗಳು, ಯಾವುದೇ ಏಟಾಗಲ್ಲ ಸರ್.
ಹೌದು ಅಣ್ಣ, ಈಗ ಈ ವಿಡಿಯೋನ ನೋಡಿ ಯಾರಾದ್ರೂ ಹಂದಿ ಫಾರಂ ನ ಮಾಡ್ತೀನಿ ಅನ್ನೋದಾದ್ರೆ ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀರಾ?
ಹಾ
ಮಾಡ್ಬೋದಾ?
ಸರ್, ಈ ತರ ಮಾಡ್ಬೋದು ಮಾಡ್ಬೋದು ಅಂತ.
ಹಾ.
ಯಾಕಂದ್ರೆ ನಾವು ಕಾಲದಿಂದ ನಮ್ಮ ತಾತ ಮುತ್ತಾತ ನಮ್ಮ ಅಪ್ಪ ಎಲ್ಲ ನಡೆಸ್ತಾ ಇರೋದು ಹಂದಿ ಫಾರಂ.
ಹ್ಮ್ ಹಾ
ಏನೋ ನಮ್ಮ ಬಡಸ್ತಾನಕ್ಕೆ ಒಂದ್ ಸ್ವಲ್ಪ ಜಾಗ ಇಲ್ಲ, ಯಾವ್ದೋ ಬ್ಯಾರೆ ಅದ್ರ ಬಾಡಿಗೆ ತಗೊಂಡು ವ್ಯವಹಾರ ಮಾಡ್ತಾ ಇರೋದು.
ಹ್ಮ್ ಹಾ
ಯಾಕಂದ್ರೆ ನಾವು ಬಾಡಿಗೆ ತಕೊಂಡೆ ವರ್ಷಕ್ಕೆ ಮೂವತ್ ಸಾವಿರ ಕೊಟ್ಟು ಬಾಡಿಗೆ ಕೊಟ್ಬಿಟ್ಟು ಹಂದಿ ಫಾರಂ ನೋಡ್ತದೆ ಅಂದ್ರೆ ಅವರೇ ತಿಳ್ಕೊಬೇಕು ಇದ್ರಲ್ಲಿ ಏನ್ ಆದಾಯ ಐತೆ ಏನ್ ಐತೆ ಅನ್ನೋದ ತಿಳ್ಕೊಂಡು ಮಾಡ್ಬೋದು.
ಹಾ ಹಾ ಓಹೋ ಹೋ ಮಾಡ್ ಹಾ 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 ಹೌದು, ಲಾಸ್ ಆಗಲ್ಲ.
ಇದ್ರಿಂದ ಯಾರು ಲಾಸ್ ಆಗಲ್ಲ ಸರ್. ಒಳ್ಳೆ ಇದಿದೆ, ಆ ಹಂದಿಯಿಂದ ಯಾರು ಕಳ್ಕೋದೇನಿಲ್ಲ.
ಹಾ ಕಳ್ಕೊಳ್ದೇನೆ ಶಿಸ್ತು ಮೇನ್.
ಶಿಸ್ತು ಮೇಯ್ನು.
ಹಾ
ವಾಟರ್ ಅಲ್ಲಿ ಕ್ಲೀನ್ ಮಾಡ್ಕೊಂಡು ಹಂದಿಗಳ ಕ್ಲೀನ್ ಆಗಿ ಮೇಂಟೈನ್ ಮಾಡ್ತೀನಿ ಅಂದ್ರೆ ಯಾವ ಪ್ರಾಬ್ಲಮ್ ಆಗಲ್ಲ ಸರ್.
ಹ್ಮ್
ಯಾಕಂದ್ರೆ ಆ ಮನೆ ಉದ್ಧಾರ ಆಗೋಗುತ್ತೆ, ಹಾ ಯಾವ್ದು ಕೆಡಲ್ಲ.
ಹ್ಮ್ ಅದೇ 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 ಹಾ ಹಾ ಹಾ
ಕ್ಲೀನಾಗಿ ನೋಡ್ಕೋಬೇಕು, ಒಂದ್ ಸ್ವಲ್ಪ ಜ್ಞಾನವಾಗಿ ಇಟ್ಕೊಂಡಿರ್ಬೇಕು.
ಹಾ ಹಾ ಹ್ಮ್
ತಂದೆ ಸೇರ್ಸ್ಬಿಟ್ಟು ಏ ಬಿಡು ಬಿದ್ದಿರ್ತದೆ ಅಂತರ, ಏ ತಗೋ ಹಾಕೋ, ಏ ಬಿಡ ಇದೆ ಬಿಸಾಕೋ ಅಂತ ಅನ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಅವನು ಎಷ್ಟು ಸೇಫ್ಟಿ ಕಾಪಾಡ್ತೀವಿ ಅಷ್ಟು ನಮ್ಮನ್ನು ಸೇಫ್ಟಿ ಕಾಪಾಡ್ತದೆ. ಮರುಗಳಲ್ಲಿ ತಾಯಿ ಹಂದಿಗಳರ ಈಗ ಒಂದ ಐವತ್ ಒಂದ ಒಂದ್ ಇಪ್ಪತ್ ಸಾವಿರ ರೂಪಾಯಿಗೆ ತಂದು ಹಾಕಿದ್ರು, ಒಂದ್ ಇಪ್ಪತ್ ಸಾವಿರ ಹದಿನೈದು ಸಾವಿರ ರೂಪಾಯಿ ತಂದು ಹಾಕಿದ್ರು ಗುಡ್ಲಾಡಕ್ಕೆ ಒಂದ್ ಹಂದಿಯ ಕಟಿಂಗ್ ಹಾಕ್ಬಿಡ್ತೀನಿ ಅಂದ್ರು ಆ ಚೆನ್ನಾಗಿ ಮೇಯಿಸಿದ್ರೆ ಸರ್ ಈಗ ಕೆಜಿ ಮುನ್ನೂರು ರೂಪಾಯಿ, ನೂರ್ ಕೆಜಿಗೆ ಮೂವತ್ ಸಾವಿರ ಆಯ್ತು.
ಹ್ಮ್ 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 ಹೋ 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 ಮೂವತ್ತು ಸಾವಿರ ಆಯ್ತು.
ಇನ್ನೂರು ಕೆಜಿ ಬಂದ್ರೆ ಅರವತ್ ಸಾವಿರ ಆಯ್ತು.
ಒಂದೇ ಹಂದಿನೇ ಬರುತ್ತೆ ಅಷ್ಟು.
ಹಾ ಬರ್ತದೆ ಸರ್, ಇನ್ನೂರು ಕೆಜಿ ಗಂಟೆ ಬರ್ತದೆ ಸರ್.
ಹಾ ಹಾ
ನಾ ಬೆಂಗಳೂರು ಫಾರಂ ಅಲ್ಲಿ ಇದ್ದಾಗ ಒಂದ್ ಐನೂರು ಕೆಜಿ ಗಂಟೆ ಬರುವಂತ ಹಂದಿಗಳು ಇದ್ವು
ಹಾ ಹಾ ನಿಮ್ಮಲ್ಲಿ ಎಷ್ಟು ತೂಕ ಜಾಸ್ತಿ ಇರುತ್ತೆ?
ಸರ್. ನಮ್ಮಲ್ಲಿ ಲಾಸ್ಟ್ ಒಂದ ಒಂದ್ ಇನ್ನೂರು ಕೆಜಿ ಒಳಗೆ ಸರ್.
ಇನ್ನೂರು ಕೆಜಿ ಒಳಗೆ.
ಯಾಕಂದ್ರೆ ನಾವು ಅಷ್ಟು ಬರ್ಸಲ್ಲ, ಯಾಕಂದ್ರೆ ಕಟಿಂಗ್ ಆದ್ರೆ ಮೇಯ್ಸ್ತೀವಿ ನಾವು, ಕಟಿಂಗ್ ಆಗಲ್ಲ.
ಹ್ಮ್ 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 ಹ್ಮ್
ತಾಯಿ ಹಂದಿ ಮರಿ ಅಷ್ಟರಿಂದ ನೂರೈವತ್ತರ ಒಳಗೆ ಇನ್ನೂರ ಒಳಗೆ ಸರ್ ನಮ್ಮ ಹತ್ರ ಏನೇ ಮಾಡಿದ್ರು
ಹ್ಮ್ ಸರ್. ಇದಕ್ಕೆ ಈಗ ಸರ್ಕಾರದಿಂದ ಸಬ್ಸಿಡಿ ಏನಾದ್ರು ಪಶು ಸಂಗೋಪನೆ ಮಾಡೋದಕ್ಕೆ ಏನಾದ್ರು ಸಿಗುತ್ತಾ ಅಥವಾ ನೀವೇನಾದ್ರು ತಗೊಂಡಿದ್ದೀರಾ ಸರ್?
ಸರ್. ಇದಕ್ಕೆ ಫಾರಮ್ಗೆ, ಹಂದಿ ಫಾರಮ್ಗೆ ಸರ್ಕಾರದಿಂದ ಇದರಿಂದ ಬ್ಯಾಂಕಿಂದನೂ ಸಿಕ್ಕುತ್ತೆ, ಲೋನ್ ಸಿಕ್ಕುತ್ತೆ.
ಹಾ ಲೋನ್.
ಇದಕ್ಕೆ ಲೋನ್ ತಗೋಬೋದು ಅಷ್ಟೇ ಸರ್.
ಹಾ ನಮ್ಗೆ ಒಂದು ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಮ್ಗೊಂದು ಈ ತರ ವಿಡಿಯೋ ಮಾಡಕ್ಕೆ ಅನುಕೂಲ ಮಾಡ್ಕೊಟ್ಟಿದ್ದಕ್ಕೆ ನಿಮ್ಗೆ ತುಂಬ ಧನ್ಯವಾದಗಳು.
ನಮ್ಮ.